ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದ್ರ ಬಗ್ಗೆ ಅಂತ ಹೇಳ್ಕೊಂಡು ನಾನು ಖಂಡಿತ ನಿಮಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಅಂತ ಹೇಳಬೇಕು ಅಂತ ಹೇಳಿದರೆ, ನನಗೆ ತುಂಬ ಜನ ಕಮೆಂಟ್ ಮಾಡ್ತಾರೆ. ಏನಂತ ಹೇಳಿದರೆ, ಅಂಬಿಕಾ ನೀವು ವಿಡಿಯೋ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಹೇಳಿ, ನಮಗೆ ಅಂದರೆ ನಾವೇನು ಅನ್ಎಜುಕೇಟೆಡ್ಗಳಲ್ಲ ಅಥವಾ ನಮಗೆ ವಿದ್ಯೆ ಬರೆದಿರೋದಿದ್ದವರಲ್ವ, ನಮಗೆ ಸ್ವಲ್ಪ ಸ್ವಲ್ಪ ಹೇಳಿದರೆ ಸಾಕಾಗ್ತದೆ, ನಮಗೆ ಅರ್ಥ ಆಗ್ತದೆ ಅಂತ ಹೇಳ್ಕೊಂಡು ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಅವರಿಗೆ ನಾನೆಂತ ಹೇಳೋದು ಅಂತ ಹೇಳಿದರೆ, ನಾನು ಜ್ಯೋತಿಷಿ ಅಲ್ಲ, ಅರ್ಧಂಬರ್ಧ ನಿಮಗೆ ಹೇಳಲಿಕ್ಕೆ. ಜ್ಯೋತಿಷಿಗಳು ಏನು ಮಾಡ್ತಾರೆ ಅಂತ ಹೇಳಿದರೆ, ನಿಮಗೆ ವಿಡಿಯೋದಲ್ಲಿ ಅರ್ಧಂಬರ್ಧ ಮಾಹಿತಿ ಕೊಡ್ತಾರೆ. ಆಮೇಲೆ ಎಂತ ಹೇಳ್ತಾರೆ ಅಂತ ಹೇಳಿದರೆ, ಬನ್ನಿ ನಮ್ಮ ಆಫೀಸ್ಗೆ ಬನ್ನಿ, ಆಫೀಸಲ್ಲಿ ನಾನು ನಿಮಗೆ ಕರೆಕ್ಟಾಗಿ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ನಾನು ಹಾಗೆ ಮಾಡೋದಿಲ್ಲ. ನಾನು ಹೇಳೋದು ಎಂತ ಅಂತ ಹೇಳಿದರೆ, ಒಂದು ವಿಷಯ ನನಗೆ ಗೊತ್ತಾದರೆ ಆಯ್ತಾ, ಅಂದರೆ ಯಾರಿಂದಾದರೂ ಒಬ್ಬರಿಗೆ ಇಂದ ನಮಗೆ ವಿಷಯ ಗೊತ್ತಾದರೆ ಉಂಟಲ್ಲ, ಆ ವಿಷಯವನ್ನು ಕಷ್ಟದಲ್ಲಿ ಇರುವವರಿಗೆ ನಾವು ಅದನ್ನು ಹೇಳಿಕೊಂಡ್ರೆ, ಅಂದರೆ ಈ ಥರ ಸಮಸ್ಯೆಗೆ ನೀವು ಈ ಥರ ಪರಿಹಾರ ಮಾಡ್ಕೊಳ್ಳಿ, ನಿಮಗೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಹೇಳಿಕೊಂಡ್ರೆ, ನನ್ನ ಮನಸ್ಸಲ್ಲಿರುವುದು ಭಾವನೆ ಏನಂತ ಹೇಳಿದರೆ, ನನ್ನಿಂದ ಒಬ್ಬರಿಗೆ ಹೆಲ್ಪ್ ಆಗಿದೆ ಅಂತ ಹೇಳಿದರೆ ಆ ದೇವರು ಕೂಡ ನನಗೆ ಸಹಾಯ ಮಾಡ್ತಾರೆ, ಯಾವುದಾದರೂ ರೂಪದಲ್ಲಿ ಸಹಾಯ ಮಾಡ್ತಾರೆ, ನಮಗೆ ಕೂಡ ಎಂಥ ತೊಂದರೆ ಉಂಟಲ್ಲ ಅದೆಲ್ಲ ಸರಿಯಾಗುವಾಗೆ ಮಾಡ್ತಾರೆ ಅಂತ ಹೇಳ್ಕೊಂಡು ನನಗೆ ನಂಬಿಕೆ ಉಂಟು. ಆ ಕಾರಣಕ್ಕೆ ನಾನು ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಆಯಿತಾ, ನೀವು ಯಾವುದು ಮಿಸ್ಟೇಕ್ ಮಾಡಬಾರ್ದು ದೇವರ ವಿಷಯದಲ್ಲಿ ನೋಡಿ, ಯಾವ ತಪ್ಪು ಕೂಡ ಮಾಡಬಾರ್ದು. ಸರಿಯಾಗಿ ಕ್ರಮಬದ್ಧವಾಗಿ ಮಾಡಿದರೆ ಮಾತ್ರ ನಿಮಗೆ ದೇವರದ್ದು ಆಶೀರ್ವಾದ ಸಿಗ್ತದೆ. ಅದು ಬಿಟ್ಕೊಂಡುಂಟಲ್ಲ ಅರ್ಧಂಬರ್ಧ ಮಾಹಿತಿ ತಿಳ್ಕೊಂಡು ನೀವು ಅರ್ಧಂಬರ್ಧ ಮಾಡಿದರೆ ಉಂಟಲ್ಲ, ನಾವು ಮಾಡುವ ಕೆಲವೊಂದು ತಪ್ಪುಗಳಿಂದ ಉಂಟಲ್ಲ ನಮಗೆ ಇರುವ ಗ್ರಹಚಾರ ಕೂಡ ಜಾಸ್ತಿ ಆಗ್ತದೆ. ಆ ಕಾರಣಕ್ಕೆ ನಾನು ನಿಮಗೆ ಬಿಡಿಸಿ ಬಿಡಿಸಿ ಅರ್ಥ ಆಗುವ ರೀತಿ, ನಿಮ್ಮದು ಯಾವುದು ಕೂಡ ತಪ್ಪಾಗಬಾರ್ದು ಅಂತ ಹೇಳ್ಕೊಂಡು ಬಿಡಿಸಿ ಬಿಡಿಸಿ ಹೇಳ್ತೇನೆ. ನಿಮಗೆ ಒಂದು ವೇಳೆ ನಂದು ವಿಡಿಯೋ ಅಂದರೆ ದೊಡ್ಡದಾಗ್ತದೆ, ನಾನು ಮಾತಾಡೋದು ಸ್ವಲ್ಪ ಜಾಸ್ತಿ ಆಗ್ತದೆ ಅಂತ ಎಣಿಸ್ಕೊಂಡ್ರೆ, ದಯಮಾಡಿ ನೀವು ನನ್ನ ವಿಡಿಯೋ ನೋಡೋದು ಬೇಡ. ನಾನು ಯಾರಿಗೂ ಕೂಡ ಹೇಳೋದಿಲ್ಲ ಒತ್ತಾಯ ಮಾಡಿ ನನ್ನ ವಿಡಿಯೋ ನೋಡಲೇಬೇಕು ಅಂತ ಹೇಳ್ಕೊಂಡು ಯಾರಿಗೂ ಕೂಡ ಹೇಳೋದಿಲ್ಲ, ಆಯಿತಾ. ಈಗ ಜ್ಯೋತಿಷಿಗಳದೆಲ್ಲ ಬಿಡಿ, ಇವಾಗ ನಾವು ವಿಡಿಯೋ ಸ್ಟಾರ್ಟ್ ಮಾಡುವ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡುವಾಗ ಎಂತ ಮಾಡಬೇಕು ಅಂತ ಹೇಳಿದರೆ, ಇವಾಗ ನಾವು ನಮಗೆ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ತೇವೆ ನಾವು ಪ್ರತಿನಿತ್ಯ ಆಯಿತಾ. ಪ್ರತಿನಿತ್ಯ ಮಹಾಲಕ್ಷ್ಮಿಯನ್ನು ಆರಾಧಿಸುತ್ತೇವೆ, ಪೂಜೆ ಮಾಡ್ತೇವೆ, ಬೆಳಿಗ್ಗೆ ಸಾಯಂಕಾಲ ಅಂತ ಹೇಳ್ಕೊಂಡು ಪೂಜೆ ಮಾಡ್ತೇವೆ, ಕಲಶ ಇಟ್ಟು ಪೂಜೆ ಮಾಡ್ತೇವೆ, ವರಮಹಾಲಕ್ಷ್ಮಿದು ಪೂಜೆ ಮಾಡ್ತೇವೆ. ಜೊತೆಗೆ ದೇವರದ್ದು ದೇವಸ್ಥಾನಕ್ಕೆ ಕೂಡ ಪ್ರತಿ ಶುಕ್ರವಾರ, ಮಂಗಳವಾರ, ವಾರ ಯಾವ ಯಾವ ವಾರ ಯಾವ ಯಾವ ದೇವಸ್ಥಾನ ಉಂಟು ನೋಡಿ, ಪ್ರತಿ ದೇವಸ್ಥಾನಕ್ಕೆ ಕೂಡ ಹೋಗಿ ಬರ್ತೇವೆ. ಆದರೂ ಕೂಡ ನಮಗೆ ಯಾಕೆ ಲಕ್ಷ್ಮಿ ಒಲಿತಿಲ್ಲ ಅಂತ ಹೇಳ್ಕೊಂಡು ನಿಮಗೆ ಇರಬಹುದು. ಇದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದರೆ ಶನಿಶ್ಚರನ ವಕ್ರದೃಷ್ಟಿ ಆಯಿತಾ. ನಿಮಗೆ ಒಂದು ವೇಳೆ ಸಾಡೆ ಸಾತಿದ್ರೆ ಅಥವಾ ನಿಮಗೆ ಗ್ರಹಚಾರ ಇದ್ದರೆ, ಶನಿಯ ದೋಷ ಇದ್ದರೆ ಉಂಟಲ್ಲ, ನೀವು ಎಷ್ಟು ದೇವರ ಮಹಾಲಕ್ಷ್ಮಿ ಪೂಜೆ ಮಾಡಿದರೂ ಕೂಡ ನಿಮ್ಮ ಹತ್ರ ಹಣ ಬರುವುದೇ ಇಲ್ಲ. ನೀವು ತಲೆ ಕೆಳಗಡೆ ಮಾಡಿ ಕಾಲು ಮೇಲ್ಗಡೆ ಮಾಡಿ ದೇವರಿಗೆ ಪೂಜೆ ಮಾಡಿದರೂ ಕೂಡ ನಿಮಗೆ ಮಹಾಲಕ್ಷ್ಮಿ ಒಲಿಯುವುದಿಲ್ಲ. ಯಾಕಂದರೆ ಮಹಾಲಕ್ಷ್ಮಿ ಒಲಿಲಿಕ್ಕೆ ನಿಮಗೆ ಶನಿಶ್ಚರ ಬಿಡುವುದಿಲ್ಲ.
ಅದಕ್ಕೆ ನೀವು ಎಂತ ಮಾಡಬೇಕು ಅಂತ ಹೇಳಿದರೆ, ಫಸ್ಟು ಶನಿಯನ್ನು ಖುಷಿಪಡಿಸಬೇಕು ಆಯಿತಾ. ಶನಿಯನ್ನು ಖುಷಿಪಡಿಸಿದ್ರೆ ಉಂಟಲ್ಲ, ಶನಿ ಉಂಟಲ್ಲ ಅಂದರೆ ನಿಮಗೆ ಅಡ್ಡ ದಾರಿಗೆ, ನಿಮ್ಮ ಬಾಗಿಲಿಗೆ ಅಡ್ಡವಾಗಿ ನಿಂತ್ಕೊಂಡಿರ್ತಾರಲ್ಲ, ಆ ಶನಿಶ್ಚರನಿಗೆ ನೀವು ಖುಷಿಪಡಿಸಿದ್ರೆ ಅವರಾಗಿ ಆ ದಾರಿಯನ್ನು ನಿಮಗೆ ಬಿಟ್ಟು ಕೊಡ್ತಾರೆ. ಅಂದರೆ ಮಹಾಲಕ್ಷ್ಮಿ ಮನೆ ಒಳಗಡೆ ಬರಲಿಕ್ಕೆ ಶನಿಶ್ಚರನೇ ದಾರಿಯನ್ನು ಬಿಟ್ಟು ಕೊಡ್ತಾರೆ. ಇವಾಗ ನಾನು ಫಸ್ಟು ತಂತ್ರ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಇದರಿಂದ ನಾವು ಶನಿಯನ್ನು ಖುಷಿ ಪಡಿಸ್ಬೋದು. ಶನಿಯನ್ನು ಖುಷಿ ಪಡಿಸಿದ್ರೆ ಎಂತ ಆಗ್ತದೆ ಅಂತ ಹೇಳಿದ್ರೆ ನಿಮಗೆ ಶನಿ ಒಳ್ಳೇದು ಮಾಡ್ತಾರೆ ಆಯಿತಾ. ನಿಮಗೆ ಉಂಟಲ್ಲ ಯಾವ ದೇವರು ಕೂಡ ಕೊಡದಿದ್ದಷ್ಟು ಸಂಪತ್ತನ್ನು ಆಯಿತಾ. ನಾವು ಎಣಿಸುವುದು ಏನಂತ ಹೇಳಿದ್ರೆ ಮಹಾಲಕ್ಷ್ಮಿ ನಮಗೆ ಸಂಪತ್ತು ಕೊಡ್ತಾಳೆ ಅಂತ ಆಯಿತಾ. ಮಹಾಲಕ್ಷ್ಮಿಗಿಂತ ನಿಮಗೆ ಶನಿ ಉಂಟಲ್ಲ, ಒಂದು ವೇಳೆ ನಿಮ್ಮನ್ನು ನೀವು ಶನಿಯನ್ನು ಖುಷಿಪಡಿಸಿದ್ರೆ, ಶನಿಯ ಆಶೀರ್ವಾದ ನಿಮ್ಮ ಬಳಿ ಬಂದರೆ ಉಂಟಲ್ಲ, ಒಂದು ವೇಳೆ ಬಂದರೆ ನಿಮ್ಮಷ್ಟು ಒಳ್ಳೆಯ ಜೀವನ ಮಾಡುವವರು ಯಾರೂ ಇರುವುದಿಲ್ಲ. ಅಷ್ಟು ಒಳ್ಳೆಯ ಜೀವನ ಮಾಡುವ ಹಾಗೆ ಮಾಡ್ತಾರೆ. ಆದರೆ ಒಂದೇ ಸಲಕ್ಕೆ ಆಗೋದಿಲ್ಲ ಆಯಿತಾ. ಯಾವತ್ತು ನಾವು ಮೆಟ್ಟಿಲಿಂದ ಮೆಟ್ಟಿಲಿಗೆ ಹತ್ತಿ ಹತ್ತಿ ಮೇಲ್ಗಡೆ ಹೋಗಬೇಕು ಬಿಟ್ಟರೆ, ನೀವು ಶನಿದೇವರದ್ದು ಆಶೀರ್ವಾದ ಕೂಡ ಹಾಗೆ ಒಂದೇ ಸಲ ಇಲ್ಲಿಂದ ಒಂದೇ ಸಲಕ್ಕೆ ಮೇಲೆಗೆ ಶನಿ ಕಳಿಸೋದಿಲ್ಲ ಆಯಿತಾ. ನಿಮಗೆ ಇದು ಪ್ರತಿ ನೀವು ಮಾಡ್ತಾ ಮಾಡ್ತಾ ಬಂದರೆ ಉಂಟಲ್ಲ, ಪ್ರತಿದಿನ ಒಂದೊಂದೇ ಮೆಟ್ಟಿಲು ಹತ್ತು, ಒಂದೊಂದೇ ಮೆಟ್ಟಿಲು ಹತ್ತಿ ನೀವು ಮೇಲ್ಗಡೆ ಸ್ಥಾನಕ್ಕೆ ಹೋಗಿ ಕೂತ್ಕೊಳ್ತೀರಾ. ಒಂದು ವೇಳೆ ಉಂಟಲ್ಲ, ಕೆಲವೊಂದು ದೇವರು ಯಾವ ಥರ ಇರ್ತಾರಂತ ಹೇಳಿದರೆ, ನೀವು ಬೇಡಿದ ಕೂಡಲೇ ವರ ಕೊಡ್ತಾರೆ. ಅಂದರೆ ನೀವು ಗ್ರೌಂಡ್ ಫ್ಲೋರಲ್ಲಿದ್ದರೂ ಕೂಡ ಟಕ್ ಅಂತ ಹೇಳ್ಕೊಂಡು ಫೋರ್ತ್ ಫ್ಲೋರಿಗೆ ಹಾಕಿ ಬಿಡ್ತಾರೆ. ಹಾಗೆ ನೀವು ಆ ದೇವರನ್ನು ಮರೆತು ಬಿಟ್ಟರೆ ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಫೋರ್ತ್ ಫ್ಲೋರಿಂದ ಡಪಕ್ ಅಂತ ಹೇಳ್ಕೊಂಡು ನಿಮಗೆ ನೂಕಿ ಬಿಡ್ತಾರೆ ಆಯಿತಾ, ಕೆಳಗಡೆ ನೂಕಿ ಬಿಡ್ತಾರೆ. ಆ ಕಾರಣಕ್ಕೆ ಹೇಳಿದ್ದು ಶನಿ ಹಾಗೆ ಮಾಡೋದಿಲ್ಲ. ಶನಿ ಉಂಟಲ್ಲ, ನಿಮಗೆ ಒಂದು ವೇಳೆ ಆಶೀರ್ವಾದ ಕೊಟ್ಟರೆ ಅದು ವಾಪಸ್ ತಗೊಳ್ಳೋದಿಲ್ಲ ಆಯ್ತಾ. ಮತ್ತೆ ನೀವು ಉಂಟಲ್ಲ ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ಬೋದು. ನೀವೆಲ್ಲ ಎಂತೆಲ್ಲ ಎಣಿಸ್ತೀರ ನೋಡಿ, ಅದೆಲ್ಲ ಆಗುವ ಹಾಗೆ ಮಾಡ್ತದೆ. ಆದರೆ ಸ್ವಲ್ಪ ಟೈಮ್ ತಗೊಳ್ತಾರೆ ದೇವರು. ಇವಾಗ ಮೊದಲನೇ ತಂತ್ರ ಮಾಡಲಿಕ್ಕೆ ನೀವು ಯಾವುದೇ ಬೇಕಾದರೂ ಶನಿವಾರ ಆಗಿರ್ಬೋದು ಆಯ್ತಾ. ಇದೇ ಶನಿವಾರ ಆಗಬೇಕು ಅದೇ ಶನಿವಾರ ಆಗಬೇಕು ಅಂತ ಹೇಳ್ಕೊಂಡು ಇಲ್ಲ. ಈಗ ನಾಡಿದ್ದು ಮುಂದೆ ಬರ್ತದೆ ನೋಡಿ, ಇವಾಗ ಇವತ್ತು ಯಾವ ವಾರ? ಬುಧವಾರ. ನೆಕ್ಸ್ಟು ಶನಿವಾರ ಬರ್ತದೆ ನೋಡಿ, ಆ ದಿವಸ ಬೇಕಾದರೆ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನನ್ನ ವೀಡಿಯೋ ನೀವು ನೋಡ್ತಾ ಇದ್ದೀರಾ, ಯಾವ ಟೈಮಲ್ಲಿ ನೋಡ್ತೀರಾ ಅಂತ ಹೇಳ್ಕೊಂಡು ನನಗೆ ಗೊತ್ತಾಗೋದಿಲ್ಲ. ಇವತ್ತು ನೋಡ್ಬೋದು ಅಂತ ಕೆಲವರು ನಾಳೆ ನೋಡ್ಬೋದು, ಕೆಲವರು ಎಂತ ಮಾಡ್ಬೋದು ಒಂದು ತಿಂಗಳು ಬಿಟ್ಟು ನೋಡ್ಬೋದು, ಅಥವಾ ಕೆಲವರು ಒಂದು ವರ್ಷ ಬಿಟ್ಟು ಕೂಡ ನೋಡ್ಬೋದು. ಯಾವ ಟೈಮ್ ಆದರೂ ಕೂಡ ಪರವಾಗಿಲ್ಲ. ನೀವು ಒಟ್ಟು ಶನಿವಾರ, ನೀವು ನನ್ನ ವಿಡಿಯೋ ನೋಡಿ ನೆಕ್ಸ್ಟು ಯಾವ ಶನಿವಾರ ಬರ್ತದೆ ನೋಡಿ, ಆ ದಿವಸ ಸಾಯಂಕಾಲ ಈ ತಂತ್ರ ಮಾಡಿ. ಆವಾಗ ನಿಮಗೆ 100% ನಿಮ್ಮ ಕಷ್ಟ ಪರಿಹಾರ ಆಗ್ತದೆ ಅಂತ ಹೇಳ್ಕೊಂಡು ನಾನು ಗ್ಯಾರಂಟಿ ಕೊಡ್ತೇನೆ. ಯಾಕೆ ಅಂತ ಹೇಳಿದರೆ ನನಗೆ ಕೂಡ ಅಷ್ಟಮ ಶನಿ ದೋಷ ಉಂಟು ಆಯಿತಾ. ಇವಾಗ ನಾವು ತಂತ್ರ ಮಾಡಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳಿದರೆ, ಫಸ್ಟ್ ನೀವು ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ಗಂಡಸರಾಗಲಿ ಹೆಂಗಸರಾಗಲಿ, ಕೆಲವರು ಕಮೆಂಟ್ ಮಾಡ್ತಾರೆ ನಮ್ಮ ಗಂಡ ಇದೆಲ್ಲ ನಂಬುದಿಲ್ಲ ಅಂತ ಹೇಳ್ಕೊಂಡು. ನಂಬಿಕೆ ಮುಖ್ಯ ಆಯಿತಾ. ನಿಮಗೆ ಗಂಡ ನಂಬಲಿಲ್ಲ ಅಂತ ಹೇಳಿದರೆ ನೀವು ಕೂಡ ಮಾಡ್ಬೋದು ಆಯಿತಾ. ಗಂಡನೇ ಮಾಡಬೇಕು ಅಂತ ಹೇಳ್ಕೊಂಡು ಇಲ್ಲ ಆಯಿತಾ. ಗಂಡನಿಗೆ 7.5 ಅಥವಾ ಗ್ರಾಚಾರ ಇದ್ರೆ ಉಂಟಲ್ಲ, ಹೆಂಡತಿ ಕೂಡ ಮಾಡಿದರೆ ಹೆಂಡತಿಯ ಪೂಜೆಯಲ್ಲಿ ಗಂಡನಿಗೆ ಕೂಡ ಫಲ ಸಿಗ್ತದೆ. ಆ ಕಾರಣಕ್ಕೆ ಹೇಳಿದ್ದು.
ಗಂಡಸರು ಮಾಡಲಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಅವರಿಗೆ ತುಂಬ ಒತ್ತಾಯ ಮಾಡಿ ನೀವು ಮಾಡಲೇಬೇಕು ಅಂತ ಹೇಳಬೇಕಂತ ಇಲ್ಲ. ನೀವೆಂತ ಮಾಡಿ ಅಂತ ಹೇಳಿದರೆ, ಶನಿವಾರ ದಿವಸ ಸಾಯಂಕಾಲ ಉಂಟಲ್ಲ, ತಲೆ ಸ್ನಾನ ಮಾಡಬೇಕು. ಮೇಯ್ನ್ ತಲೆ ಸ್ನಾನ ಮಾಡಲೇಬೇಕು. ಯಾಕಂತ ಹೇಳಿದರೆ ನಾವು ಹೊರಗಡೆ ಹೋಗಿ ಮೈಲಿಗೆ ಆದವರನ್ನು ಮುಟ್ಟಿರ್ತೇವೆ, ಅಥವಾ ನಮಗೆ ಮುಟ್ಟಾಗಿರ್ತದೆ, ಅಥವಾ ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದರೆ ಗಂಡ ಹೆಂಡತಿ ಎಲ್ಲ ಸೇರಿರ್ತಾರೆ, ಆ ಥರ ಇಲ್ದಿದ್ರೆ ಬೇರೆಯವರವರು ಸೇರಿರುವವರನ್ನು ನೀವು ಮುಟ್ಟಿರ್ತೀರಾ, ಆಯಿತಾ? ಯಾರು ಹೇಗಿರ್ತಾರೆ ಅಂತ ಹೇಳ್ಕೊಂಡು ಹೇಳಲಿಕ್ಕಾಗೋದಿಲ್ಲ. ಆ ಕಾರಣಕ್ಕೆ ನಾನು ಹೇಳಿದ್ದು, ಶನಿವಾರ ದಿವಸ ಸಾಯಂಕಾಲ ತಲೆ ಸ್ನಾನ ಮಾಡಿ ಆಮೇಲೆ ಎಂತ ಮಾಡಿ ಅಂತ ಹೇಳಿದ್ರೆ, ಕಪ್ಪು ಬಟ್ಟೆ, ಆಯಿತಾ? ನಿಮ್ಮ ಹತ್ರ ಕಪ್ಪು ಬಟ್ಟೆ ಇದ್ದರೆ ಕಪ್ಪು ಬಟ್ಟೆ ಧರಿಸ್ಕೊಳ್ಳಿ. ಒಂದು ವೇಳೆ ನಿಮ್ಮ ಹತ್ರ ಕಪ್ಪು ಬಟ್ಟೆ ಇಲ್ಲ ಅಂತ ಹೇಳ್ಕೊಂಡಾದರೆ ಉಂಟಲ್ಲ, ಒಂದು ದುಪ್ಪಟ್ಟ ಹಾಕಿದ್ರೂ ಕೂಡ ಪರವಾಗಿಲ್ಲ. ಕಪ್ಪು ಬಣ್ಣದ ದುಪ್ಪಟ್ಟ ಉಂಟಲ್ಲ, ಅಂದರೆ ಶಾಲ್, ಅದನ್ನು ಕೂಡ ಹಾಕೊಂಡ್ರೆ ಪರವಾಗಿಲ್ಲ. ಆದರೆ ನೀವು ಈ ತಂತ್ರ ಮಾಡುವಾಗ ಕಪ್ಪು ಬಟ್ಟೆಯನ್ನೇ ಹಾಕೊಂಡಿರ್ಬೇಕು. ಯಾಕಂತ ಹೇಳಿದ್ರೆ ಕಪ್ಪು ಅಂತ ಹೇಳಿದ್ರೆ ಶನಿಗೆ ತುಂಬ ಪ್ರೀತಿ. ಆ ಕಾರಣಕ್ಕೆ ಹೇಳಿದ್ದು, ಆದಷ್ಟು ನೀವು ನಿಮ್ಮ ಹತ್ರ ಕಪ್ಪು ಬಟ್ಟೆ ಇದ್ದರೆ ಅದರಲ್ಲಿ ಮಧ್ಯೆ ಮಧ್ಯೆ ಬೇರೆ ಡಿಸೈನ್ ಎಲ್ಲ ಇದ್ದರೆ ಪರವಾಗಿಲ್ಲ, ಆದರೆ ಕಪ್ಪು ಕಾಣಿಸ್ಬೇಕು, ಜಾಸ್ತಿ ಕಪ್ಪು ಇರಬೇಕು ಅಂತ ಹೇಳ್ಕೊಂಡು ನಾನು ಆ ಕಾರಣಕ್ಕೆ ನಿಮಗೆ ಕಪ್ಪು ಬಟ್ಟೆ ಹಾಕ್ಕೊಂಡೇ ತೋರಿಸ್ತಾ ಇದ್ದೇನೆ ಈ ತಂತ್ರ ಮಾಡಲಿಕ್ಕೆ. ಎಂತ ಮಾಡಿ ಅಂತ ಹೇಳಿದ್ರೆ, ಸ್ನಾನ ಮಾಡಿ ಒಂದು ಕಪ್ಪು ಬಟ್ಟೆಯನ್ನು ಧರಿಸ್ಕೊಳ್ಳಿ ಸಾಯಂಕಾಲದ ಹೊತ್ತು. ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದ್ರೆ, ನೀವು ದೇವರ ಕೋಣೆಗೆ ಹೋಗ್ಬೇಕಂತ ಇಲ್ಲ. ಈ ತಂತ್ರ ಮಾಡಲಿಕ್ಕೆ ದೇವರ ಕೋಣೆಗೆ ಹೋಗುವುದು ಅಗತ್ಯ ಇಲ್ಲ. ನೀವು ಎಲ್ಲಾದರೂ ಸೋಫಾದಲ್ಲಿ ಕೂತ್ಕೊಂಡ್ರು ಕೂಡ ಪರವಾಗಿಲ್ಲ, ಅಥವಾ ನೆಲದಲ್ಲಿ ಕೂತ್ಕೊಂಡು ಒಂದು ಚಾಪೆ ಹಾಕೊಂಡು ಕೂತ್ಕೊಂಡ್ರು ಕೂಡ ಪರವಾಗಿಲ್ಲ. ಆದರೆ ಚಾಪೆ ನೆನ್ಪಿಟ್ಕೊಳ್ಳಿ, ನೀವು ಮಲಗಿರ್ತೀರಲ್ಲ, ಆ ಚಾಪೆನೆಲ್ಲ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಉಂಟಲ್ಲ, ಇದು ಅಂಗಡಿಯಲ್ಲಿ ಸಿಗ್ತದೆ ನೋಡಿ, ಈ ಥರದೊಂದು ಚಿಕ್ಕ ಚಾಪೆ ಸಿಗ್ತದೆ. ನಾವು ದೇವರ ಪೂಜೆ ಮಾಡುವಾಗ ಎಲ್ಲ ಮಂತ್ರ ಹೇಳುವಾಗೆಲ್ಲ ಕೂತ್ಕೊಳ್ತೇವೆ ನೋಡಿ, ದೇವರ ಮನೆಯಲ್ಲಿ ಒಂದು ಚಾಪೆಯನ್ನು ಇಟ್ಕೊಂಡಿರ್ತೇವೆ ನೋಡಿ, ದೇವರ ಮಂತ್ರ ಹೇಳಲಿಕ್ಕೆ ಅಂತ ಹೇಳ್ಕೊಂಡು ದೇವರಿಗೆ ನಾವು ದೇವರ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಇಟ್ಕೊಳ್ಳುವ ಚಾಪೆಯನ್ನೇ ಯೂಸ್ ಮಾಡಿ. ಚಾಪೆ ಇಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ಮನೆಯಲ್ಲಿ ಮಣೆ ಇದ್ದರೆ ಉಂಟಲ್ಲ, ಮರದ ಮಣೆ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ನಿಮ್ಮ ಹತ್ರ ಚಾಪೆ ಇದ್ದರೆ ಚಾಪೆ ಮೇಲೆ ಕೂತ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ಮಣೆ ಇದ್ದರೆ ಮಣೆ ಮೇಲೆ ಕೂತ್ಕೊಳ್ಳಿ. ಸೋಫಾದ ಮೇಲೆ ಬೇಕಾದರೆ ಕೂತ್ಕೋಬೋದು, ಯಾಕಂದರೆ ಸೋಫಾದ ಮೇಲೆಲ್ಲ ಯಾರು ಜಾಸ್ತಿ ಮಲಗುದಿಲ್ಲ ಅಲ್ಲ, ಆ ಕಾರಣಕ್ಕೆ. ಶನಿವಾರ ದಿವಸ ಬೆಳಿಗ್ಗೆ ನೀವು ಎಂತ ಮಾಡಬೇಕು ಅಂತ ಹೇಳಿದ್ರೆ, ಇವಾಗ ನಾನು ಫಸ್ಟಿಗೆ ಹೇಳಿಬಿಟ್ಟೆ ಅಂದರೆ ಸ್ನಾನ ಮಾಡಿ ಕಪ್ಪು ಬಟ್ಟೆ ಹಾಕ್ಕೊಳ್ಳಿ ಅಂತ. ಅದಕ್ಕಿಂತ ಮುಂಚೆ ಎಂತ ಮಾಡಬೇಕು ಅಂತ ಹೇಳಿದರೆ, ಶನಿವಾರದ ಬೆಳಿಗ್ಗೆ ನೀವು ಯಾರ ಹತ್ರ ಆದರೂ ಆಯಿತಾ, ನಿಮಗೆ ನಿಮ್ಮ ಪರಿಚಯದವರ ಹತ್ರ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು, ಅಕ್ಕಪಕ್ಕದ ಮನೆಯವರ ಹತ್ರ ಆಗಿರ್ಬೋದು, ಯಾರ ಹತ್ರ ಆದರೂ ಉಂಟಲ್ಲ, 1 ರೂಪಾಯಿ ಕಾಯಿನನ್ನು ನಿಮ್ಮ ಮನೆಯಲ್ಲಿ ನೀವು ಎಷ್ಟೇ ನಿಮ್ಮ ಹತ್ರ ಲಕ್ಷ ರೂಪಾಯಿ ಇರಲಿ, ನಿಮ್ಮ ಹತ್ರ ಎಷ್ಟೇ ಕೋಟಿ ರೂಪಾಯಿ ಇರಲಿ, ನೀವು ಎಷ್ಟೇ ಶ್ರೀಮಂತರಾಗಿರಲಿ, ನಿಮ್ಮ ಮನೆಯದು ಕಾಯಿನ್ ಯೂಸ್ ಮಾಡಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದರೆ, ಶನಿ ಗ್ರಹಚಾರ ಕೊಡುವಾಗ ಉಂಟಲ್ಲ, ಬೀದಿಗೆ ಬೀಳುವ ಹಾಗೆ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಬೀದಿಗೆ ಬಿದ್ದು ಭಿಕ್ಷೆ ಬೇಡುವ ಪರಿಸ್ಥಿತಿಯನ್ನು ಕೂಡ ಶನಿ ಕೊಡ್ತಾರೆ ವಕ್ರದೃಷ್ಟಿ ಬಿದ್ದರೆ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ. ಆ ಕಾರಣಕ್ಕೋಸ್ಕರ ನೀವು ಉಂಟಲ್ಲ ಬೇರೆಯವರ ಹತ್ರ, ಆಯಿತಾ, ನಿಮ್ಮ ಪರಿಚಯದವರ ಹತ್ರ, ಅಂದರೆ ನಾನು ಈ ಥರ ತಂತ್ರ ಮಾಡ್ತಿದ್ದೇನೆ, ಈ ಥರ ಕೆಲಸ ಮಾಡ್ತಿದ್ದೇನೆ, ನನಗೆ ಹಣ 1 ರೂಪಾಯಿ ಕೊಡಿ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಹೋಗಬೇಡಿ. ಇದು ಗುಪ್ತವಾಗಿರಬೇಕು ಆಯಿತಾ ಈ ಪೂಜೆ. ನೀವೆಂತ ಮಾಡಿ ಅಂತ ಹೇಳಿದರೆ, ನಮಗೆ 1 ರೂಪಾಯಿ ಕಾಯಿನ್ ಕೊಡ್ತೀರಾ ಅಂತ ಹೇಳ್ಕೊಂಡು ಕೇಳಿ ಆಯಿತಾ. ಆಗ ಯಾರು 1 ರೂಪಾಯಿ ಕಾಯಿನ್ ಕೊಡೋದಿಲ್ಲ ಅಂತ ಹೇಳ್ಕೊಂಡು ಯಾರು ಕೂಡ ಹೇಳೋದಿಲ್ಲ ಆಯಿತಾ. ನೀವು ಒಂದು ವೇಳೆ ಅಕಸ್ಮಾತ್ ಅದನ್ನು ಕೊಡದಿದ್ರು ಕೂಡ ಅವರು 1 ರೂಪಾಯಿ ಕೊಟ್ಟಿದ್ದೇನೆ ವಾಪಸ್ ಕೊಡು ಅಂತ ಹೇಳ್ಕೊಂಡು ಕೂಡ ಯಾರು ಇದು ಕೇಳೋದಿಲ್ಲ. ನನಗೆ ಅರ್ಜೆಂಟ್ ಬೇಕಿತ್ತು, ನನ್ನ ಹತ್ರ ಕಾಯಿನ್ ಇಲ್ಲ, 1 ರೂಪಾಯಿ ಕಾಯಿನ್ ಕೊಡ್ತೀಯಾ ಅಂತ ಹೇಳ್ಕೊಂಡು ಕೇಳಿ ಆಯಿತಾ. 2 ರೂಪಾಯಿ ಯಾವ ಕಾರಣಕ್ಕೂ ಆಗೋದಿಲ್ಲ, 1 ರೂಪಾಯಿ ನೀವು ಕೇಳ್ಕೋಬೇಕು.
ಬೇರೆಯವರ ಹತ್ರ ತಗೊಳ್ಬೇಕು ಆಯಿತಾ. ಈ ಥರ ನಾನು ಕೂಡ ನೋಡಿ ಬೇರೆಯವ್ರ ಹತ್ರ 1 ರೂಪಾಯಿ ಕಾಯಿನ್ ತೆಗೆದುಕೊಂಡು ಇಟ್ಕೊಂಡಿದ್ದೇನೆ. ಇದನ್ನೆಂತ ಮಾಡಬೇಕು ಅಂತ ಹೇಳಿದರೆ ನೋಡಿ, ಈ ಥರ ಕಪ್ಪು ಬಟ್ಟೆ ಆಯಿತಾ. ನಾನು ಆವಾಗನೇ ಹೇಳಿದೆ ಶನಿಗೆ ಉಂಟಲ್ಲ ಕಪ್ಪು ಬಟ್ಟೆ, ಕಪ್ಪು ಬಣ್ಣ ಅಂದರೆ ತುಂಬ ಇಷ್ಟ ಅಂತ ಹೇಳ್ಕೊಂಡು. ಆ ಕಾರಣಕ್ಕೆ ಒಂದು ಬ್ಲೌಸ್ ಪೀಸ್ ಆದರೂ ಕೂಡ ಪರವಾಗಿಲ್ಲ, ಅಥವಾ ಲೈನಿಂಗ್ ಬಟ್ಟೆ ಆದರೂ ಕೂಡ ಪರವಾಗಿಲ್ಲ, ನಿಮಗೆ ಯಾವುದು ಸಾಧ್ಯ ಉಂಟು ನೋಡಿ ಅದನ್ನು ತಗೊಬಂದು ಈ ಥರ ಒಂದು ಕಟ್ ಮಾಡಿ ಇಟ್ಕೊಳ್ಳಿ. ನೋಡಿ, ಇಷ್ಟು ದೊಡ್ಡದು ಪೀಸ್ ಆದರೆ ಸಾಕಾಗ್ತದೆ. ಒಂದು ಕರ್ಚೀಫ್ ಉಂಟಲ್ಲ ಅಷ್ಟು ದೊಡ್ಡ ಪೀಸ್ ಆದರೆ ಸಾಕಾಗ್ತದೆ. ಇವಾಗ ಎಂತ ಮಾಡಲಿಕ್ಕೆ ಅಂತ ಹೇಳ್ಕೊಂಡು ನಾನು ನಿಮಗೆ ತಂತ್ರವನ್ನು ಹೇಳಿಕೊಡ್ತೇನೆ. ನೋಡಿ, ಫಸ್ಟು ಒಂದು ಕಪ್ಪು ಬಣ್ಣದ ಬಟ್ಟೆ ಆಯಿತಾ, ಕಪ್ಪು ಬಣ್ಣದ ಬ್ಲೌಸ್ ಪೀಸ್ ಅಥವಾ ಕಪ್ಪು ಬಟ್ಟೆಯನ್ನು ಎಂತ ಮಾಡಿ ಅಂತ ಹೇಳಿದರೆ ಹೀಗೆ ತೆಗೆದು ಇಟ್ಕೊಳ್ಳಿ. ನೀವು ಮಣೆ ಇದ್ದರೆ ಮಣೆ ಮೇಲೆ ಬೇಕಾದರೆ ಇಟ್ಕೋಬೋದು, ಇಲ್ಲ ಅಂತ ಹೇಳಿದರೆ ನೆಲದ ಮೇಲೆ, ನೆಲ ಕ್ಲೀನ್ ಇದ್ದರೆ ಎಂಜಲು ಗಿಂಜಲು ಎಂತ ಇಲ್ಲ ಅಂತ ಹೇಳಿದರೆ ಬೇಕಾದರೆ ಒರೆಸಿ, ಬೇಕಾದರೆ ನೆಲವನ್ನು ಚಂದ ಮಾಡಿ ಒರೆಸಿ ಬೇಕಾದರೆ ಇಡ್ಬೋದು, ಅಥವಾ ನೀವು ಟಿಪಾಯಿ ಬೇಕಾದರೆ ಇಡ್ಬೋದು. ನಾನ್ ವೆಜ್ ಎಲ್ಲ ತಿನ್ನದೇ ಇರುವ, ಊಟಕ್ಕೆ ಬಳಸದೇ ಇರುವ ಇದು ಟಿಪಾಯಿ ಎಲ್ಲ ಇದ್ರೆ ಉಂಟಲ್ಲ ಅದರಲ್ಲಿ ಬಳಸ್ಬೋದು. ನಾನೆಂತ ಮಾಡಿದ್ದೇನೆ ಅಂತ ಹೇಳಿದರೆ ಇಲ್ಲಿ ಸ್ಟಡಿ ಟೇಬಲ್ ಇಟ್ಕೊಂಡಿದ್ದೇನೆ. ಸ್ಟಡಿ ಟೇಬಲ್ ಅಂತ ಹೇಳಿದರೆ ನಮ್ಮ ಮಕ್ಕಳು ಬರೀಲಿಕ್ಕೆ ಯೂಸ್ ಮಾಡ್ತಾರೆ ನೋಡಿ, ಆ ಟೇಬಲ್ ಮೇಲೆ ಇಟ್ಟು ತೋರಿಸ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನೆಲದಲ್ಲಿ ಇಡುವುದು ಬೇಡ, ಮತ್ತು ಟಿಪಾಯಿ ಮೇಲೆ ಕೂಡ ಹಾಗೆ ನಾವು ಎಂತಾದರೂ ತಿಂಡಿ ಗಿಂಡಿ ಎಲ್ಲ ತೊಗೊಂಡು ಹೋಗಿರ್ತೇವಲ್ಲ, ಆ ಕಾರಣಕ್ಕೆ ಅದು ಕೂಡ ಬೇಡ. ಆದರೆ ಸ್ಟಡಿ ಟೇಬಲಲ್ಲಿ ಉಂಟಲ್ಲ ನಾವು ಮಕ್ಕಳಿಗೆ ಓದಲಿಕ್ಕೆ ಬರೀಲಿಕ್ಕೆ ಮಾತ್ರ ಯೂಸ್ ಮಾಡ್ತೇವಲ್ಲ, ಆ ಕಾರಣಕ್ಕೆ ನಾನು ಸ್ಟಡಿ ಟೇಬಲ್ ಇಟ್ಕೊಂಡಿದ್ದೇನೆ. ನೋಡಿ, ನೆನ್ಪಿಟ್ಕೊಳ್ಳಿ, ಒಂದು ಕಪ್ಪು ಬಟ್ಟೆಯನ್ನು ಈ ಥರ ಇಟ್ಕೊಳ್ಬೇಕು. ಆಮೇಲೆ ನೋಡಿ, ನಾನು 1 ರೂಪಾಯಿ ಕಾಯಿನ್ ಅಂದರೆ ನಾನು ಬೇರೆಯವ್ರ ಹತ್ರ ತಗೊಂಡು ಬಂದಿದ್ದು ಆಯಿತಾ, ನಮ್ಮ ಮನೆದು ಕಾಯಿನ್ ಆಗುವುದಿಲ್ಲ ಇದಕ್ಕೆ, ಬೇರೆಯವ್ರ ಹತ್ರನೇ ನೀವು ತೊಗೊಂಡು ಬರಬೇಕು, ನಿಮ್ಮ ಗ್ರಹಚಾರ ಕಡಿಮೆ ಆಗಬೇಕು ಅಂತ ಹೇಳಿದರೆ. ಈ 1 ರೂಪಾಯಿ ಕಾಯಿನ್ ಉಂಟಲ್ಲ ಶನಿಗ್ರಹ ಕಾರಕರಾಗಿರ್ತಾರೆ ಆಯಿತಾ. ಆ ಕಾರಣಕ್ಕೆ 1 ರೂಪಾಯಿಯನ್ನೇ ಈಸ್ಕೊಳ್ಳಿ. ಯಾವ ಕಾರಣಕ್ಕೂ ಕೂಡ ಯಾರಾದರೂ 2 ರೂಪಾಯಿ ಕೊಟ್ಟರೆ 1 ರೂಪಾಯಿ ಇಲ್ಲ, 5 ರೂಪಾಯಿ ಕೊಟ್ಟರೆ ತಗೊಳ್ಬೇಡಿ, 1 ರೂಪಾಯಿಯನ್ನೇ ಕೇಳಿ ತಗೊಳ್ಳಿ. ಇದನ್ನು ಇಟ್ಟು ಆಮೇಲೆ ಎರಡನೇ ವಸ್ತು ಯಾವುದು ಸೇರಿಸಬೇಕು ಅಂತ ಹೇಳಿದರೆ, ಎರಡನೇದು ಲವಂಗ ತಗೋಬೇಕು ಆಯಿತಾ. ನೀವು ಲವಂಗ ಉಂಟಲ್ಲ ಅಡಿಗೆ ಮನೆಗೆ ಬಳಸಿದ್ದೀರ ನೋಡಿ, ಆ ಲವಂಗ ಯಾವ ಕಾರಣಕ್ಕೂ ಕೂಡ ನಿಮಗೆ ಆಗೋದಿಲ್ಲ. ನೀವು ಈ ಕೆಲಸ ಮಾಡಬೇಕಾದ್ರೆ ಹೊಸದಾಗಿ ಅಂಗಡಿಯಿಂದನೇ ಲವಂಗ ತಗೊಂಬರ್ಬೇಕು. ಮನೆಯಲ್ಲಿ ಅಡಿಗೆ ಮನೆಯಲ್ಲಿ ನಮ್ಮದು ಆಲ್ರೆಡಿ ಲವಂಗ ಉಂಟು, ಅದನ್ನೇ ಯೂಸ್ ಮಾಡ್ತೇನೆ ಅಂತ ಹೇಳಿದರೆ ನಿಮಗೆ ಖಂಡಿತ ಆಗೋದಿಲ್ಲ, ಇರುವ ಗ್ರಹಚಾರ ಜಾಸ್ತಿ ಆಗ್ತದೆ. ಜಾಗ್ರತೆ ಮಾಡಿ. ಹೊರಗಡೆಯಿಂದನೇ ನೀವು ಅಂದರೆ ಅಂಗಡಿಯಿಂದನೇ ಹೊಸದಾಗಿ ಲವಂಗವನ್ನು ತಗೋಬೇಕು. ನೋಡಿ, ನಾನು ಲವಂಗವನ್ನು 11 ಲವಂಗವನ್ನು ತಗೊಂಡಿದ್ದೇನೆ ಆಯಿತಾ. ಗಣಪತಿಗೆ ಹೇಗೆ 21 ಸಂಖ್ಯೆ ಇಷ್ಟ ನೋಡಿ, ಅದೇ ಥರ ಶನಿ ಪರಮಾತ್ಮನಿಗೆ ಅಂದರೆ ಶನಿಶ್ಚರನಿಗೆ ಉಂಟಲ್ಲ 11 ನಂಬರ್ ತುಂಬ ಇಷ್ಟ ಆಯಿತಾ. 11 ಅಂದರೆ ತುಂಬ ಇಷ್ಟ. ಆ ಕಾರಣಕ್ಕೆ ನೀವು 11 ಲವಂಗವನ್ನು ತಗೊಳ್ಳಿ ಆಯಿತಾ. ಈ ಲವಂಗ ಉಂಟಲ್ಲ ತುಂಬ ತಂತ್ರವಿದ್ಯೆಯಲ್ಲಿ ಉಪಯೋಗಿಸ್ತಾರೆ. ಆ ಕಾರಣಕ್ಕೆ ನಮಗೆ ಅಂದರೆ ನಾವು ತುಂಬ ತಂತ್ರವಿದ್ಯೆಯಲ್ಲಿ ಉಪಯೋಗಿಸಿದ ಕಾರಣಕ್ಕೆ ನಾವು ಎಣಿಸಿದ ಕಾರ್ಯ ಉಂಟಲ್ಲ ಬೇಗನೆ ಆಗುವ ಹಾಗೆ ಈ ಲವಂಗ ನೋಡ್ಕೊಳ್ತದೆ. ಆದರೆ ನೆನ್ಪಿಟ್ಕೊಳ್ಳಿ, ಲವಂಗ ಉಂಟಲ್ಲ ಅದರಲ್ಲಿ ಈ ಥರ ಟೊಪ್ಪಿ ಕೂಡ ಬಂದಿರಬೇಕು. ಅಂದರೆ ನೋಡಿ, ಈ ಥರ ಅದು ಮೊಗ್ಗು ಥರ ಕಾಣಿಸ್ಬೇಕು ನಿಮಗೆ ನೋಡುವಾಗ. ನೋಡಿ, ಹೀಗೆ ಮೊಗ್ಗು ಥರ ಕಾಣಿಸ್ಬೇಕು. ಈ ಮೊಗ್ಗು ಇಲ್ದಿದ್ದ ಲವಂಗವನ್ನು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಈ ಥರ ಮೊಗ್ಗು ಇದ್ದಿದ್ದು 11 ಲವಂಗವನ್ನು ನಾನು ಇಲ್ಲಿ ಹಾಕ್ತಾ ಇದ್ದೇನೆ. ನೋಡಿ, ಕಪ್ಪು ಬಟ್ಟೆ, 1 ರೂಪಾಯಿ ಕಾಯಿನು, 11 ಲವಂಗ ನೋಡಿ ಇಲ್ಲಿ ಹಾಕ್ತಾ ಇದ್ದೇನೆ. ಇವಾಗ ನಾನು ಕಪ್ಪು ಎಳ್ಳು ತಗೊಂಡಿದ್ದೇನೆ ಆಯಿತಾ. ಕಪ್ಪು ಎಳ್ಳು ಕೂಡ ಹಾಗೆ ನೀವು ತುಂಬ ತಗೊಂಡು ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ ಆಯಿತಾ. ನಿಮಗೆ 10 ರೂಪಾಯಿಗೆ ಇಷ್ಟು ಸಿಗ್ತದೆ ನೋಡಿ. 10 ರೂಪಾಯಿಗೆ ಕಪ್ಪು ಎಳ್ಳು ಕೊಡಿ ಅಂತ ಹೇಳಿದರೆ ಒಂದು ಮುಷ್ಟಿ ಆಗುವಷ್ಟು ನಿಮಗೆ ಕಪ್ಪು ಎಳ್ಳು ಸಿಗ್ತದೆ. ನೀವೆಂತ ಮಾಡಬೇಕು ಅಂತ ಹೇಳಿದರೆ ಇದನ್ನು ತುಂಬ ಜಾಗ್ರತೆಯಾಗಿ, ಕಪ್ಪು ಎಳ್ಳನ್ನು ಉಂಟಲ್ಲ, ತುಂಬ ಜಾಗ್ರತೆಯಾಗಿ ಬಳಸಬೇಕು. ಯಾಕಂತ ಹೇಳಿದರೆ ಇದನ್ನು ಯಾರು ಕೂಡ ತುಳಿಬಾರ್ದು ಆಯಿತಾ. ನೀವು ಇದು ಹಾಕುವಾಗ ಉಂಟಲ್ಲ ತುಂಬ ಜಾಗ್ರತೆಯಿಂದ ಹಾಕಬೇಕು, ತುಳಿಬಾರ್ದು. ಮನೆಯಲ್ಲಿ ಉಂಟಲ್ಲ ಕಪ್ಪು ಎಳ್ಳು ನೆಲಕ್ಕೆ ಬೀಳಬಾರ್ದು ಆಯಿತಾ. ಮನೆಯಲ್ಲಿ ಎಲ್ಲಿ ಕೂಡ ಕಪ್ಪು ಎಳ್ಳು ನೆಲಕ್ಕೆ ಬೀಳಬಾರ್ದು ಮತ್ತು ಇದನ್ನು ತುಳಿಬಾರ್ದು. ಆ ಕಾರಣಕ್ಕೆ ನೀವೆಂತ ಮಾಡಿ ಅಂತ ಹೇಳಿದರೆ ಈ ಥರ ಪ್ಯಾಕೆಟಲ್ಲಿ ತೊಗೊಬನ್ನಿ ಆಯಿತಾ. 10 ರೂಪಾಯಿಗೆ ಒಂದು ಪ್ಯಾಕೆಟ್ ಕೊಡಿ ಅಂತ ಹೇಳಿದರೆ ಕೊಡ್ತಾರೆ ನೋಡಿ, ಇದೇ ರೀತಿಯಲ್ಲಿ ಪ್ಯಾಕ್ ಮಾಡಿ ಕೊಡ್ತಾರೆ. ಅದು ಈ ಥರ ಓಪನ್ ಮಾಡಿ ಉಂಟಲ್ಲ, ಇದನ್ನು ನೀವು ಸ್ವಲ್ಪ ಹೊತ್ತು ಕೈಯಲ್ಲಿ ಹೀಗೆ ಮುಟ್ಟಿ ಇಟ್ಕೊಳ್ಳಿ. ಯಾಕೆ ಮುಟ್ಟಿ ಇಡಬೇಕು ಅಂತ ಹೇಳಿದರೆ ನಿಮಗೆ ಮೈಯಲ್ಲಿ ಅಂದರೆ ನಿಮ್ಮಲ್ಲಿ ಉಂಟಲ್ಲ ಗ್ರಹಚಾರ ಇರ್ತದಲ್ಲ, ನಿಮ್ಮ ದೇಹದಲ್ಲಿ ಗ್ರಹಚಾರ ಇರ್ತದೆ, ಆ ಗ್ರಹಚಾರ ಎಲ್ಲ ಇದಕ್ಕೆ ಹೋಗ್ತದೆ ಆಯಿತಾ. ಅಂದರೆ ಇದು ಈ ಕಪ್ಪು ಎಳ್ಳಿಗೆ, ಮತ್ತು ಬೇರೆ ಬಣ್ಣದ ಬಿಳಿ ಎಳ್ಳು ಆಗೋದಿಲ್ಲ. ದಯಮಾಡಿ ಕಪ್ಪು ಎಳ್ಳನ್ನೇ ಯೂಸ್ ಮಾಡಬೇಕು. ಇದನ್ನು ನೆಲಕ್ಕೆ ಬೀಳಿಸಲಿಕ್ಕೆ ಇಲ್ಲ, ಬೀಳಿಸಿದರೆ ಉಂಟಲ್ಲ ನಿಮಗೆ ಗ್ರಹಚಾರ ಜಾಸ್ತಿ ಆಗ್ತದೆ. ಇದನ್ನು ಯಾರು ಕೂಡ ತುಳಿಬಾರ್ದು ಆಯಿತಾ. ಆ ಕಾರಣಕ್ಕೆ ಕವರ್ ಒಳಗಡೆಯಿಂದಲೇ ನೀವು ಹೀಗೆ ಒಂದು 2 ನಿಮಿಷ ತನಕ ನಿಮ್ಮ ಇಡೀ ದೇಹದಲ್ಲಿರುವ ಅಂದರೆ ನಿಮ್ಮ ಇದು ಗ್ರಹಚಾರದ ಎಂತ ಇದ್ರೆ ಉಂಟಲ್ಲ ಇದಕ್ಕೆ ಎಳ್ಕೊಳ್ತದೆ ಆಯಿತಾ, ಪ್ರತಿಯೊಂದು ಎಳ್ಕೊಳ್ತದೆ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ ನೋಡಿ, ಕೈಯಲ್ಲಿ ಒಂದು ಚೂರು ಕೂಡ ತಾಗಲಿಲ್ಲ ನೋಡಿ. ಇವಾಗ ಇದನ್ನ ಎಂತ ಮಾಡಿ ಅಂತ ಹೇಳಿದರೆ ಇದರ ಜೊತೆಗೆ ಆಯಿತಾ, ಒಂದು ಚೂರು ಕೂಡ ಆ ಕಡೆ ಈ ಕಡೆ ಹೋಗಬಾರ್ದು ನೋಡಿ. ಇದರ ಜೊತೆಗೆ ಹೀಗೆ ಕಪ್ಪು ಎಳ್ಳು ಕೂಡ ಒಂದು ಕಾಳು ಕೂಡ ಬಿಡದೆ ನೋಡಿ, ಹೀಗೆ ಒಂದು ಕಾಳು ಕೂಡ ಬಿಡದೆ ಪ್ರತಿಯೊಂದನ್ನು ಕೂಡ ಕಪ್ಪು ಬಟ್ಟೆಯಲ್ಲಿ ಹಾಕೊಳ್ಳಿ. ಇವಾಗ ಇದನ್ನುಂಟಲ್ಲ ಜಾಗ್ರತೆಯಿಂದ ಆಯಿತಾ, ತುಂಬ ಜಾಗ್ರತೆಯಿಂದ ಒಂದು ಕಪ್ಪು ಎಳ್ಳು ಕೂಡ ಹೊರಗೆ ಬರದೇ ಇರುವ ಹಾಗೆ ಇದನ್ನು ಒಂದು ಗಂಟು ಮಾಡಬೇಕು ಆಯಿತಾ. ಪೋಟ್ಲಿ ಕಟ್ಟಬೇಕು. ಪೋಟ್ಲಿ ಅಂತ ಹೇಳ್ತಾರೆ, ಗಂಟು ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಮ ಭಾಷೆಯಲ್ಲಿ ನೀವು ಎಂತ ಹೇಳ್ತೀರ ನೋಡಿ, ಆ ರೀತಿಯಲ್ಲಿ ಹೇಳಿ. ನಾವು ಪೋಟ್ಲಿ ಅಂತ ಹೇಳೋದು, ಆ ಕಾರಣಕ್ಕೆ ನಾನು ಪೋಟ್ಲಿ ಅಂತ ಹೇಳ್ಕೊಂಡೇ ಹೇಳ್ತಿದ್ದೇನೆ. ನನಗೆ ತುಂಬ ಜನ ಕೇಳಿದರು ಏನಂತ ಹೇಳಿದರೆ ನೀವು ಮಾರ್ವಾಡಿಯವರ ಅಂತ ಕೇಳಿದರು ಆಯಿತಾ. ನಾನು ಮಾರ್ವಾಡಿ ಅಲ್ಲ, ಆದರೆ ನಂದು ಸ್ವಲ್ಪ ಸಾಮಾನ್ಯ ಬುದ್ಧಿಯೆಲ್ಲ ಮಾರ್ವಾಡಿಗಳದ್ದು, ಅವ್ರ ಹತ್ರ ಸೇರಿಕೊಂಡು ಸೇರಿಕೊಂಡು ಮಾರ್ವಾಡಿಗಳ ಬುದ್ಧಿಯೇ ಬಂದಿದೆ ಬಿಟ್ಟರೆ ನಾನು ಮಾರ್ವಾಡಿ ಅಲ್ಲ, ನಾನು ಕೊಂಕಣಿ ಆಯಿತಾ. ಕೊಂಕಣಿ ಅಂತ ಹೇಳ್ಕೊಂಡು ಅಂದರೆ GSB ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಗೌಡ ಸಾರಸ್ವತ ಬ್ರಾಹ್ಮಣ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಜಾತಿಯವಳು, ಮಾರ್ವಾಡಿ ಅಲ್ಲ ಆಯಿತಾ. ಇವಾಗ ನೋಡಿ ಈ ಥರ ಗಂಟನ್ನು ಕಟ್ಟಿದ್ದೇನೆ.
ನೋಡಿ, ಈ ಗಂಟನ್ನು ತಗೊಂಡು ಹೋಗಿ ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ಸ್ನಾನ ಮಾಡಿ, ತಲೆ ಸ್ನಾನ ಮಾಡಿ ಕಪ್ಪು ಬಟ್ಟೆ ಹಾಕ್ಕೊಂಡು ಗಂಟು ಕಟ್ಟಿದ್ರಿ. ಇವಾಗ ಈ ಗಂಟನ್ನು ಹಿಡ್ಕೊಂಡು ನಿಮ್ಮ ಮನೆ ಹತ್ತಿರದಲ್ಲಿ ಯಾವ ಶನಿ ದೇವಸ್ಥಾನ ಉಂಟು ನೋಡಿ, ಯಾವ ಶನಿ ದೇವಸ್ಥಾನ ಆದರೂ ಕೂಡ ಪರವಾಗಿಲ್ಲ. ಆದರೆ ಕೆಲವೊಂದು ದೇವಸ್ಥಾನದಲ್ಲಿ ನವಗ್ರಹಗಳಿರ್ತದೆ, ಆ ನವಗ್ರಹದಲ್ಲಿ ಶನಿ ಇರ್ತದೆ ನೋಡಿ. ಆ ದೇವಸ್ಥಾನಕ್ಕೆ ಹೋದರೆ ಇದು ಪ್ರಯೋಜನ ಇಲ್ಲ. ಆದಷ್ಟು ಉಂಟಲ್ಲ ಶನಿಶ್ಚರ ಇರುವ ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳ್ಕೊಂಡು ನಾನು ಹೇಳುದು ಸಾಯಂಕಾಲದ ಹೊತ್ತಿನ ಸಮಯದಲ್ಲಿ, ಅಂದರೆ ಇದನ್ನು ಕಟ್ಟಿದ ನಂತರ ಆ ದೇವಸ್ಥಾನಕ್ಕೆ ಹೋಗುವಾಗ ಉಂಟಲ್ಲ ನೀವೆಂತ ಮಾಡಿ ಅಂತ ಹೇಳಿದರೆ, ಮನೆಯಿಂದಲೇ ಆಯಿತಾ, ಮನೆಯಿಂದಲೇ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ ಅಷ್ಟು ಜನರದ್ದು ಮುಖವನ್ನು ಎಳ್ಳೆಣ್ಣೆ ಆಯಿತಾ, ಒಂದು ಲೋಟದಲ್ಲಿ ಆದರೂ ಕೂಡ ಪರವಾಗಿಲ್ಲ, ಅಥವಾ ಅಂತ ಹೇಳಿದರೆ ಒಂದು ತಂಬಿಗೆ ಆದರೂ ಕೂಡ ಪರವಾಗಿಲ್ಲ, ನಿಮ್ಮ ಇಷ್ಟ ಹೇಗೆ ಇದು ತಗೊಂಡು ಹೋಗ್ತೀರಾ ಆ ಲೆಕ್ಕದಲ್ಲಿ. ಆ ಲೋಟದಲ್ಲಿ ಎಂತ ಮಾಡಿ ಅಂತ ಹೇಳಿದರೆ ನಿಮ್ಮ ಎಲ್ಲರ ಮುಖ ಕಾಣುವ ಹಾಗೆ ಮಾಡಬೇಕು ಆಯಿತಾ. ಅದರಲ್ಲಿ ಅಂದರೆ ಆ ಎಣ್ಣೆಯಲ್ಲಿ ದೀಪದ ಅದು ಸಾರಿ ಎಳ್ಳೆಣ್ಣೆಯಲ್ಲಿ ಉಂಟಲ್ಲ ನಿಮ್ಮ ಎಲ್ಲರ ಮುಖವನ್ನು ನೋಡಿ ಅದರಲ್ಲಿ ನಿಮ್ಮ ಮುಖದ ಬಿಂಬ ಎಣ್ಣೆಯಲ್ಲಿ ಕಾಣಿಸಲ್ಲ. ಆಮೇಲೆ ಎಂತ ಮಾಡಿ ಅಂತ ಹೇಳಿದ್ರೆ ಆ ಎಣ್ಣೆಯನ್ನು ತಗೊಂಡು ಹೋಗಿ ಶನಿಯ ದೇವಸ್ಥಾನದಲ್ಲಿ ಅಥವಾ ಶನಿಯ ಅಂದರೆ ಆಂಜನೇಯ ದೇವಸ್ಥಾನ ಆದರೂ ಕೂಡ ಪರವಾಗಿಲ್ಲ, ಶನಿಯ ಎದುರು ದೀಪ ಇಟ್ಟಿರ್ತಾರೆ ನೋಡಿ, ಆ ದೀಪಕ್ಕೆ ಆ ಎಣ್ಣೆಯನ್ನು ಹಾಕಿ ಆಯ್ತಾ. ನಿಮಗೆ ಒಂದು ವೇಳೆ ಎಣ್ಣೆ ಹಾಕುವ ಜಾಗ ಇದು ಎಣ್ಣೆ ಹಾಕುವುದಿಲ್ಲ ಅಂತ ಹೇಳ್ಕೊಂಡು ಹೇಳಿದ್ರೆ ಕೆಲವೊಂದು ಕಡೆ ಉಂಟಲ್ಲ ದೀಪಕ್ಕೆ ಅಂದರೆ ಎಳ್ಳೆಣ್ಣೆ ಹಾಕುವ ಥರ ದೇವಸ್ಥಾನ ಇರುವುದಿಲ್ಲ ನಮಗೆ. ಬೆಂಗಳೂರಲ್ಲಿ ಯಾವ ಥರ ಅಂತ ಹೇಳಿದರೆ ಎಳ್ಳು ಬತ್ತಿ ಹಾಕಲಿಕ್ಕೆ ಇರ್ತದೆ ಆಯಿತಾ. ಅಂದರೆ ಎಳ್ಳು ಬತ್ತಿಯನ್ನು ತಗೊಂಡೋಗಿ ಅದರಲ್ಲಿ ಅಲ್ಲಿ ಇರ್ತದೆ, ಅದಕ್ಕೆ ಹಾಕಿ ಬಿಟ್ಟರೆ ಆಯಿತು, ಆ ಥರ ಇರ್ತದೆ. ನಿಮಗೆ ಯಾವ ಥರ ಆಗ್ತದೆ ನೋಡಿ ಆ ಥರ ಎಳ್ಳೆಣ್ಣೆ ಹಾಕುವ ಜಾಗ ಇದ್ದರೆ ನಿಮಗೆ ತುಂಬ ಒಳ್ಳೆಯದು ಆಯಿತಾ. ಎಲ್ಲರದ್ದು ಮನೆಯಲ್ಲಿರುವ ಎಲ್ಲ ಮುಖವನ್ನು ನೋಡಿಕೊಂಡು ಅದರಲ್ಲಿ ತಗೊಂಡು ಹೋಗ್ಬೋದಲ್ವ ಆ ಕಾರಣಕ್ಕೆ. ಇಲ್ಲಾಂದರೆ ಎಳ್ಳು ಬತ್ತಿ ಆದರೂ ಕೂಡ ಪರವಾಗಿಲ್ಲ, ನೀವು ಎಳ್ಳೆಣ್ಣೆ ಆದರೂ ಹಾಕಿ ಅಥವಾ ಎಳ್ಳು ಬತ್ತಿಯನ್ನು ಬೇಕಾದರೆ ಹಾಕಿ. ಆಮೇಲೆ ಶನಿದೇವರ ಎದುರುಗಡೆ ಕೂತ್ಕೊಂಡು ಎಂತ ಮಾಡಬೇಕು ಅಂತ ಹೇಳಿದರೆ ಇದನ್ನು ಕೈಯಲ್ಲಿ ಮುಷ್ಟಿ ಹಿಡ್ಕೊಂಡು, ಹೀಗೆ ಮುಷ್ಟಿ ಹಿಡ್ಕೊಂಡು, ಅಂದರೆ ನಿಮಗೆ ಇದು ಯಾರಿಗೂ ಕಾಣಿಸೋದು ಬೇಡ ಆಯಿತಾ, ಯಾರಿಗೂ ಅಂದರೆ ನೀವು ಹಿಡ್ಕೊಂಡು ಹೋಗಿದ್ರ ಅಂತ ಗೊತ್ತಾಗೋದು ಬೇಡ. ಹೀಗೆ ಕೈಯಲ್ಲಿ ಹೀಗೆ ಮುಷ್ಟಿ ಹಿಡ್ಕೊಂಡು ಒಂದು ಜಾಗದಲ್ಲಿ ಎಲ್ಲಾದರೂ ಕೂತ್ಕೊಂಡು, ಆ ದೇವಸ್ಥಾನದಲ್ಲಿ ತುಂಬ ವಿಶಾಲವಾಗಿ ಜಾಗ ಇರ್ತದೆ ನೋಡಿ, ಯಾವ ಜಾಗದಲ್ಲಿ ಆದರೂ ನೀವು ಕೂತ್ಕೊಂಡು ಇದನ್ನು ಹೀಗೆ ಹಿಡ್ಕೊಂಡು ಕಣ್ಣು ಮುಚ್ಕೊಂಡು ಉಂಟಲ್ಲ ಶನಿ ಚಾಲೀಸ ಹೇಳಿ ಆಯಿತಾ. ನಮಗೆ ಹನುಮಾನ್ ಚಾಲೀಸ ಹೇಗೆ ಉಂಟು ನೋಡಿ ಅದೇ ಥರ ಶನಿ ಚಾಲೀಸ ಕೂಡ ಇರ್ತದೆ. ಈ ಶನಿ ಚಾಲೀಸವನ್ನು 11 ಬಾರಿ ನೀವು ಹೇಳಬೇಕು. 11 ನಂಬರ್ ಅಂದರೆ ತುಂಬ ಇಷ್ಟ ಅಂತ ಹೇಳ್ಕೊಂಡು ಆವಾಗನೇ ನಾನು ಹೇಳಿದೆ. ಆ ಕಾರಣಕ್ಕೆ ಶನಿ ಚಾಲೀಸವನ್ನು 11 ಬಾರಿ ಹೇಳಿ. ಒಂದು ವೇಳೆ ನಿಮಗೆ ಶನಿ ಚಾಲೀಸ ಬರುವುದಿಲ್ಲ ಅಂತ ಹೇಳ್ಕೊಂಡಾದರೆ ಪುಸ್ತಕ ಬೇಕಾದರೂ ಹಿಡ್ಕೊಂಡು ಹೋಗಿ ನೋಡಿಕೊಂಡು ಪುಸ್ತಕ ಓದ್ಕೊಂಡು ಬೇಕಾದರೆ ಹೇಳ್ಬೋದು. ಆದರೆ ನಿಮ್ಮದು ಉಚ್ಚಾರ ಅಂದರೆ ನಿಮ್ಮದು ಮಾತು ಹೇಳುವಾಗ ಉಂಟಲ್ಲ ಮಂತ್ರ ಉಚ್ಚಾರ ತಪ್ಪಾಗಬಾರ್ದು. ಆ ಕಾರಣಕ್ಕೆ ನಿಮಗೆ ಹೇಳಲಿಕ್ಕೆ ಬರುವುದಿಲ್ಲ ಅಂತ ಹೇಳ್ಕೊಂಡಾದರೆ ನೀವೇ ನೋಡಿ ಈ ಥರ ಮೊಬೈಲಲ್ಲಿ ನಿಮಗೆ ಯೂಟ್ಯೂಬಲ್ಲಿ ಸಿಗ್ತದೆ ಶನಿ ಚಾಲೀಸ ಅಂತ ಹೇಳ್ಕೊಂಡು ಹಾಕಿದರೆ ನೋಡಿ ನಿಮಗೆ ಶನಿ ಚಾಲೀಸನೇ ಸಿಗ್ತದೆ ಆಯಿತಾ. ನಿಮಗೆ ಶನಿದು ಚಾಲೀಸ ಸಿಗ್ತದೆ.
ಅದನ್ನೆಂತ ಮಾಡಿ ಅಂತ ಹೇಳಿದ್ರೆ, ಶನಿ ಚಾಲಿಸವನ್ನು ನೀವು ಯಾರಿಗೂ ಕೂಡ ಉಪದ್ರ ಕೊಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ನಿಮ್ಮ ಥರನೇ ದೇವರ ಹತ್ರ ಬೇಡ್ಕೊಳ್ಳಿಕ್ಕೆ, ಶನಿ ಹತ್ರ ಬೇಡ್ಕೊಳ್ಳಿಕ್ಕೆ ತುಂಬ ಜನ ಬಂದಿರ್ತಾರಲ್ವ, ನಮ್ಮಿಂದ ಬೇರೆಯವರಿಗೆ ಉಪದ್ರ ಆಗಬಾರ್ದು. ಆ ಕಾರಣಕ್ಕೆ ಎಂತ ಮಾಡಿ ಅಂತ ಹೇಳಿದ್ರೆ, ಇದು ಯೂಟ್ಯೂಬಲ್ಲಿ ನಿಮಗೆ ಶನಿ ಚಾಲೀಸ ಸಿಗ್ತದೆ ಅಂತ ಹೇಳ್ಕೊಂಡು ಹೇಳಿದ್ದೇನೆ. 11 ಬಾರಿ ಕೇಳಿಸ್ಕೊಳ್ಬೇಕು. ನೀವು ಕೇಳಿಸ್ಕೊಂಡ್ರೆ ಸಾಕು, ಅಲ್ಲಿ ಬಂದವರೆಲ್ಲ ಕೇಳಿಸ್ಕೊಬೇಕಂತ ಇಲ್ಲ. ನೀವು ಬೇಕಾದರೆ ಇಯರ್ಫೋನ್ ಹಾಕ್ಕೊಂಡು ಅದನ್ನು ಭಕ್ತಿಯಿಂದ ಕೇಳಬೇಕು. ಬಿಟ್ಟರೆ ನೀವು ಆ ಕಡೆ ಈ ಕಡೆ ಅವರು ಎಂತ ಮಾತಾಡ್ತಾರೆ, ಇವರು ಎಂತ ಮಾತಾಡ್ತಾರೆ ಅದೆಲ್ಲ ಕೇಳಿಸ್ಕೊಳ್ಬಾರ್ದು. ಭಕ್ತಿಯಿಂದ ಶನಿ ಚಾಲೀಸವನ್ನು ನಿಮ್ಮ ಕಿವಿಗೆ ಬೇಕಾದರೆ ಹಾಕೊಂಡು, ಇಲ್ಲ ಅಂತ ಹೇಳಿದ್ರೆ ನಿಧಾನವಾಗಿ ಪ್ಲೇ ಮಾಡಿ ಆಯಿತಾ. ತುಂಬ ಜೋರಾಗಿ ಸೌಂಡ್ ಇಡೋದು ಬೇಡ ಮೊಬೈಲಲ್ಲಿ ಆಯಿತಾ. ನಿಮಗೆ ಮಾತ್ರ ಕೇಳುವಷ್ಟು ಇಟ್ಕೊಂಡುಂಟಲ್ಲ, ಇದನ್ನು ನೀವು ಹೀಗೆ ಹಿಡ್ಕೊಂಡುಂಟಲ್ಲ, ನಿಮ್ಮದು ಗ್ರಹಚಾರ ಎಂತ ಇದ್ರೂ ಕೂಡ ಹೋಗಬೇಕು ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಎಣಿಸ್ಕೊಳ್ಳಿ. 11 ಬಾರಿ ಉಂಟಲ್ಲ ಶನಿ ಚಾಲೀಸವನ್ನು ಹೇಳಿ ಅಥವಾ ಕೇಳಿ. ಆಮೇಲೆ ಎಂತ ಮಾಡಿ ಅಂತ ಹೇಳಿದ್ರೆ, ಈ ಪೋಟ್ಲಿಯನ್ನು ನೀವು ನಿಮ್ಮ ಮನೆಗೆ ಹಿಡ್ಕೊಂಡು ಬರಲಿಕ್ಕೆ ಉಂಟು. ಈ ಪೋಟ್ಲಿಯನ್ನು ಮನೆಗೆ ಹಿಡ್ಕೊಬಂದು ಎಂತ ಮಾಡಿ ಅಂತ ಹೇಳಿದ್ರೆ, ನೀವು ಹಣ ಇಡುವ ಅಥವಾ ಒಡವೆ ಇಡುವ ಜಾಗ ಉಂಟಲ್ಲ, ಬೀರು ಅಥವಾ ನಿಮಗೆ ತಿಜೋರಿ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ನೀವು ಹಣ ಇಡ್ತೀರಾ ಅಥವಾ ಒಡವೆ ಇಡ್ತೀರಾ ಅಂತ ಹೇಳ್ಕೊಂಡಿರುವ ಜಾಗ, ಆ ಜಾಗದಲ್ಲಿ ಈ ಪೋಟ್ಲಿಯನ್ನು ಇಡಿ ಆಯಿತಾ. ಅಂದರೆ ನೀವು ಮತ್ತೆ ಬೇರೆ ಎಂಥ ಕೆಲಸ ಮಾಡೋದು ಬೇಡ, ಈ ಜಾಗದಲ್ಲಿ ಆ ಜಾಗದಲ್ಲಿ ಇಟ್ಟರೆ ಸಾಕು. ಒಂದು ವೇಳೆ ನೀವು ಬಿಸ್ನೆಸ್ ಮಾಡ್ತೀರಾ ಅಂತ ಹೇಳ್ಕೊಂಡಾದರೆ, ನಿಮ್ಮ ಗಲ್ಲಪೆಟ್ಟಿಗೆ ಅಂದರೆ ನೀವು ಹಣ ಕ್ಯಾಶ್ ಬಾಕ್ಸ್ ಇರ್ತದಲ್ಲ, ಆ ಜಾಗದಲ್ಲಿ ಈ ಪೋಟ್ಲಿಯನ್ನು ತಗೊಂಡು ಹೋಗಿ ಇಡಿ ಆಯಿತಾ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮಗೆ ಇದು ಉಂಟಲ್ಲ ಶನಿ ರಕ್ಷಣೆ ಮಾಡ್ತಾರೆ. ಒಂದು ಸಲ ಮಾಡಿದರೆ ಸಾಕಾಗ್ತದೆ. ಇದು ಪ್ರತಿ ವಾರ ವಾರ ಶನಿವಾರ ಮಾಡಬೇಕಂತ ಇಲ್ಲ, ಆದರೆ ಪ್ರತಿ ಶನಿವಾರ ಶನಿವಾರ ನೀವು ಮಿಸ್ ಮಾಡದೆ, ಒಂದು ಶನಿವಾರ ಕೂಡ ಮಿಸ್ ಮಾಡದೆ ಶನಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಆಯಿತಾ. ಶನಿ ದೇವಸ್ಥಾನಕ್ಕೆ ಹೋಗಿ ಬಂದು ಆಶೀರ್ವಾದ ತಗೊಳ್ಳಿ ಶನಿದು. ಮತ್ತು ಎಳ್ಳೆಣ್ಣೆ ಬೇಕಾದರೆ ಹಾಕಬಹುದು, ಅಥವಾ ಇದು ಪ್ರತಿ ಶನಿವಾರ ಶನಿವಾರ ಇದು ಎಳ್ಳು ಬತ್ತಿ ಬೇಕಾದರೆ ಹಾಕ್ಬೋದು. ನಿಮಗೆ ಶನಿದೇವರನ್ನು ಎಷ್ಟು ಖುಷಿ ಪಡಿಸ್ತೀರ ನೋಡಿ, ಅಷ್ಟು ಅದರಕ್ಕೆ ಡಬ್ಬಲ್ ಆಗಿ ನಿಮಗೆ ಶನಿದೇವರು ಖುಷಿ ಪಡಿಸ್ತಾರೆ, ನಿಮ್ಮನ್ನು ಕೂಡ ತೃಪ್ತಿ ಪಡಿಸ್ತಾರೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಇದನ್ನು ತಿಜೋರಿ ಇಟ್ಟ ನಂತರ ಆಮೇಲೆ ಬೇರೆ ಎಂಥ ಕೆಲಸ ಇಲ್ಲ. ಮತ್ತು ಮುಟ್ಟಾದ ಹೆಣ್ಣು ಮಕ್ಕಳು ಮಾತ್ರ ಇದನ್ನು ದಯವಿಟ್ಟು ಮುಟ್ಲಿಕ್ಕೆ ಹೋಗಬೇಡಿ. ಇವಾಗ ಎರಡನೇ ತಂತ್ರ ಯಾವುದು ಅಂತ ಹೇಳಿದರೆ, ನಾನು ಆವಾಗನೇ ಹೇಳಿದೆ, ತುಂಬ ಜನ ನೀವು ಹಾಳಾಗಬೇಕು ಅಂತ ಹೇಳ್ಕೊಂಡು ಶಾಪ ಹಾಕ್ತಾರೆ, ಅಥವಾ ನೀವೇ ಅಕಸ್ಮಾತ್ ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ಶ್ರೀಶಾಪ ನಿಮಗೆ ಬಂದಿರ್ತದೆ ಆಯಿತಾ. ಆದಷ್ಟು ನೀವು ಎಂತ ಮಾಡಬೇಕು ಅಂತ ಹೇಳಿದರೆ, ಹೆಣ್ಣು ಮಕ್ಕಳಿಗೆ ನೋಯಿಸ್ಲಿಕ್ಕೆ ಹೋಗಬೇಡಿ ಮನಸ್ಸಿಗೆ. ಅವರುಂಟಲ್ಲ ಮನಸ್ಸಿಂದ ನೋವು ಹಾಕಿ, ಅದು ಅವರು ಯಾವ ಜಾತಿಯವರು ಬೇಕಾದರೆ ಆಗಿರಲಿ ಅಥವಾ ಎಷ್ಟೇ ವಯಸ್ಸಿನವರಾಗಿರಲಿ, ನೀವು ಉಂಟಲ್ಲ ಅವರಿಗೆ ಬೇಕು ಬೇಕಂತಾನೆ ಎಂತೆಲ್ಲ ಹೇಳಿ ಅವರು ಕಣ್ಣೀರು ತರಿಸಿದ್ರೆ ಉಂಟಲ್ಲ, ಅಥವಾ ನಿಮಗೆ ಅವರು ಮನಸ್ಸಿಂದ ಶಾಪ ಹಾಕಿದರೆ, ಬಾಯಿ ಬಿಟ್ಟು ಶಾಪ ಹಾಕಬೇಕಂತ ಇಲ್ಲ, ಮನಸ್ಸಿಂದ ಶಾಪ ಹಾಕಿದ್ರು ಕೂಡ ನಿಮಗೆ ಅದು ತಾಗ್ತದೆ. ಆ ಕಾರಣಕ್ಕೆ ಯಾವ ಹೆಣ್ಣು ಮಕ್ಕಳನ್ನು ಕೂಡ ನೋಯಿಸ್ಲಿಕ್ಕೆ ಹೋಗಬೇಡಿ, ನಿಮಗೆ ಏಳಿಗೆ ಆಗೋದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು, ನೀವು ಮಾಡಿದ್ದು ಕರ್ಮ ಉಂಟಲ್ಲ, ಅಂದರೆ ನೀವು ಯಾವುದಾದ್ರೂ ಒಂದು ಹೆಣ್ಣು ಮಕ್ಕಳಿಗೆ ಮನಸ್ಸು ನೋಯಿಸಿರ್ತೀರ ಅಥವಾ ನೀವು ಅವರಿಗೆ ಯಾವುದಾದ್ರೂ ಒಂದು ವಿಷಯದಲ್ಲಿ ತಪ್ಪು ಮಾಡಿರ್ತೀರ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳುವ, ಅದು ನಿಮಗೆ ಮಾತ್ರ, ನಿಮ್ಮ ಮಕ್ಕಳು, ಅವರ ಮಕ್ಕಳು, ಅವರ ಮಕ್ಕಳು ಕೂಡ ಅನುಭವಿಸುವ ಪರಿಸ್ಥಿತಿ ಬರ್ತದೆ.
ಸಾಧ್ಯವಾದಷ್ಟು ನಿಮಗೆ ಒಂದು ವೇಳೆ ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಅಕಸ್ಮಾತ್ ಗೊತ್ತಿಲ್ಲದೆ ತಪ್ಪು ಆದರೆ ಅದಕ್ಕೆ ದೇವರದು ಆಶೀರ್ವಾದ ಇರ್ತದೆ, ನಿಮಗೆ ಸ್ವಲ್ಪ ಶಿಕ್ಷೆ ಕಡಿಮೆ ಆಗ್ತದೆ. ಆದರೆ ಗೊತ್ತಿದ್ದು ಗೊತ್ತಿದ್ದು ಮಾಡುವ ತಪ್ಪಿಗೆ ಶಿಕ್ಷೆ ಕಡಿಮೆ ಆಗುವುದೇ ಇಲ್ಲ. ನೀವು ಕೂಡ ಅನುಭವಿಸ್ಬೇಕು, ನಿಮ್ಮ ಮಕ್ಕಳು ಕೂಡ ಅನುಭವಿಸಬೇಕು, ಅದರ ಜೊತೆಗೆ ಅವರವರ ಮಕ್ಕಳು ಕೂಡ ಅನುಭವಿಸ್ಬೇಕು. ಆ ಕಾರಣಕ್ಕೆ ಹೆಣ್ಣು ಮಕ್ಕಳಿಗೆ ಯಾವ ಕಾರಣಕ್ಕೂ ಕಣ್ಣಲ್ಲಿ ನೀರು ಬರಿಸಬೇಡಿ ಮತ್ತು ಶಾಪ ಹಾಕಲಿಕ್ಕೆ ಅವರು ಅಂದರೆ ಹೆಣ್ಣು ಮಕ್ಕಳ ಶಾಪವನ್ನು ತಗೊಳ್ಬೇಡಿ ಅಂತ ಹೇಳ್ಕೊಂಡು. ಇವಾಗ ಎರಡನೇ ತಂತ್ರ ಮಾಡಲಿಕ್ಕೂ ಕೂಡ ನಿಮಗೆ ಸೇಮ್ ಇದೇ ಥರ ಕಪ್ಪು ಬಟ್ಟೆ ಬೇಕು. ನಾವು ಫಸ್ಟು ತಂತ್ರ ಮಾಡಿದ್ದಲ್ಲ ಅದೇ ರೀತಿಯಲ್ಲಿ ನಿಮಗೆ ಕಪ್ಪು ಬಟ್ಟೆ ಬೇಕು. ನೀವು ಕಪ್ಪು ಬಟ್ಟೆ ತಗೊಂಡಂದರೆ ನಿಮಗೆ ಇದು ಯಾರಾದರೂ ಶಾಪ ಹಾಕಿದ್ದಾರೆ, ನೀವು ಏಳಿಗೆ ಆಗಬಾರ್ದು ಅಂತ ಎಣಿಸ್ಕೊಂಡಿದ್ರೆ, ಆ ಥರ ಎಲ್ಲ ಇದ್ದರೆ, ಮತ್ತು ತುಂಬ ಸಾಲ ಆಗಿದ್ದರೆ ಇದನ್ನು ಮಾಡಿ ನೋಡಿ. ಎರಡನೇ ತಂತ್ರ ಮಾಡಲಿಕ್ಕೆ, ಇದು ಫಸ್ಟ್ ತಂತ್ರದ್ದು ಇಲ್ಲಿರಲಿ. ಎರಡನೇ ತಂತ್ರ ಮಾಡಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳಿದರೆ ಸೇಮ್ ಕಪ್ಪು ಬಟ್ಟೆ, ಶನಿಗೆ ಕಪ್ಪು ಬಟ್ಟೆಯೇ ಬೇಕು. ನೀವು ಮತ್ತೆ ಬೇರೆ ಯಾವ ಕಲರ್ ಬಟ್ಟೆ ಹಾಕಿದರೂ ಕೂಡ ಪ್ರಯೋಜನ ಇಲ್ಲ, ಆಯಿತಾ? ಸೇಮ್ ಕಪ್ಪು ಬಟ್ಟೆಯನ್ನು ನಾನು ಹೇಳಿದ ಹಾಗೆ ಆವಾಗ ಹೇಳಿದೆ ನೋಡಿ, ಅದೇ ರೀತಿಯಲ್ಲಿ ತಲೆ ಸ್ನಾನ ಮಾಡ್ಕೊಂಡು ಬಂದು ಕಪ್ಪು ಬಟ್ಟೆಯನ್ನು ಧರಿಸಿ, ಅಥವಾ ಕಪ್ಪು ಬಟ್ಟೆ ಇಲ್ಲ ಅಂತ ಹೇಳಿದ್ರೆ ಎರಡನೇ ತಂತ್ರ ಮಾಡಲಿಕ್ಕೆ ನೀವು ಕಪ್ಪು ಬಟ್ಟೆಯನ್ನೇ ಹಾಕೋಬೇಕು ಅಂತ ಇಲ್ಲ. ನಿಮ್ಮ ಹತ್ರ ಕಪ್ಪು ಬಟ್ಟೆ ಇಲ್ಲ ಅಂತ ಹೇಳಿದ್ರೆ ಬೇರೆ ಬಟ್ಟೆ ಬೇಕಾದರೆ ಯೂಸ್ ಮಾಡ್ಬೋದು. ಆದರೆ ಫಸ್ಟು ತಂತ್ರ ಮಾಡಬೇಕಾದ್ರೆ ನೀವು ಕಪ್ಪು ಬಟ್ಟೆ ಧರಿಸಿಯೇ ಮಾಡಬೇಕು. ನಿಮ್ಮ ಹತ್ರ ಕಪ್ಪು ಬಟ್ಟೆ ಇಲ್ಲ ಅಂತ ಹೇಳಿದರೆ ಕಪ್ಪು ಶಾಲ್ ಆದರೂ ಕೂಡ ಹಾಕೋಬೋದು. ಇದು ಎರಡನೇ ತಂತ್ರ ಮಾಡಲಿಕ್ಕೆ ಕಪ್ಪು ಬಟ್ಟೆ ಹಾಕುವ ಅಗತ್ಯ ಇಲ್ಲ, ಆಯಿತಾ? ಇದ್ದರೆ ಹಾಕೊಳ್ಳಿ ಒಳ್ಳೆಯದು, ಇಲ್ಲ ಅಂತ ಹೇಳಿದರೆ ಬೇಡ. ಸೇಮ್ ಆದರೆ ತಲೆ ಸ್ನಾನ ಮಾಡ್ಕೊಬಂದು ಇದನ್ನು ಕೂಡ ಯಾವ ಶನಿವಾರ ಬೇಕಾದರೂ ಸ್ಟಾರ್ಟ್ ಮಾಡ್ಬೋದು. ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ ಒಂದು ಕಪ್ಪು ಬಟ್ಟೆ ತಗೊಂಡು ಆಮೇಲೆ ಅದರಲ್ಲಿ ಉಂಟಲ್ಲ 1 ರೂಪಾಯಿ ಕಾಯಿನ್, ಆಯಿತಾ? ಮತ್ತು ಬೇರೆ ಯಾವ ಕಾಯಿನ್ ಕೂಡ ಆಗುವುದಿಲ್ಲ. 10 ರೂಪಾಯಿದಾಗಲಿ, 5 ರೂಪಾಯಿದಾಗಲಿ, 2 ರೂಪಾಯಿದಾಗಲಿ ಯಾವ ಕಾಯಿನ್ ಕೂಡ ಆಗುವುದಿಲ್ಲ. 1 ರೂಪಾಯಿದೇ ಕಾಯಿನ್ ಆಗಬೇಕು. 1 ರೂಪಾಯಿದು ಕಾಯಿನ್ ಅಂತ ಮಾಡಿ ಅಂತ ಹೇಳಿದರೆ ಈ ಬಟ್ಟೆ ಮೇಲೆ ಇಡಿ. 1 ರೂಪಾಯಿ ಕಾಯಿನ್ ಇಟ್ಟಾಯಿತು, ಕಪ್ಪು ಬಟ್ಟೆ ಕೂಡ ಆಯಿತು. ಇವಾಗ ಎಂತ ಮಾಡಬೇಕು ಅಂತ ಹೇಳಿದರೆ ನಮಗೆ ಕಪ್ಪು ಮೆಣಸು, ಆಯಿತಾ? ಕಪ್ಪು ಮೆಣಸು ಅಂತ ಹೇಳಿದರೆ ಕರಿಮೆಣಸು ಅಂತ ಹೇಳ್ತಾರೆ, ಪೆಪ್ಪರ್ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅದು ಆಯಿತಾ? ಅದು ನಿಮ್ಮ ಒಂದು ಕೈಯಲ್ಲಿ ಮುಷ್ಟಿ ಆಗುವಷ್ಟು ಕಪ್ಪು ಮೆಣಸನ್ನು ತಗೊಳ್ಳಿ. ಇದನ್ನು ಎಂತ ಮಾಡ್ತಾರೆ ಅಂತ ಹೇಳಿದರೆ ನಿಮಗೆ ಯಾರಾದರೂ ಶಾಪ ಹಾಕಿದರೆ ನೀವು ಏಳಿಗೆ ಆಗಬಾರ್ದು ಅಂತ ಹೇಳ್ಕೊಂಡು ಶಾಪ ಎಲ್ಲ ಹಾಕಿದ್ರಂಟಲ್ಲ, ಇದು ಆ ಶಾಪ ನಿಮಗೆ ತಾಗದೇ ಇದ್ದ ಹಾಗೆ ನೋಡ್ಕೊಳ್ತದೆ. ನೀವು ಗೊತ್ತಿದ್ದು ಕೂಡ ಹೆಣ್ಣು ಮಕ್ಕಳಿಗೆ ನೋಯಿಸಿ ಶಾಪ ಹಾಕಿದರೆ ಅದ್ರದ್ದು ಹೋಗುದಿಲ್ಲ, ಆಯಿತಾ? ಅದು ತುಂಬ ಕಷ್ಟ ಉಂಟು ಹೋಗಲಿಕ್ಕೆ, ಆಯಿತಾ? ಶ್ರೀ ಶಾಪ ಒಂದೊಳ್ಳೆ ಅಕಸ್ಮಾತ್ ನಿಮಗೆ ಆ ಗೊತ್ತಿಲ್ಲದೆ ಆದ ಶಾಪ ಅಥವಾ ಹೆಣ್ಣು ಮಕ್ಕಳು ಹಾಕಿದ ಶಾಪ ಇದ್ದರೆ ಉಂಟಲ್ಲ, ಅಂದರೆ ನಿಮಗೆ ಗೊತ್ತಿಲ್ಲ, ಅಕಸ್ಮಾತಾಗಿ ನಿಮ್ಮ ಹತ್ರ ಎಂಥದ್ದು ತಪ್ಪಾಗಿ ಹೋಯಿತು ಆ ಥರ ಎಲ್ಲ ಇದ್ದರೆ ಉಂಟಲ್ಲ, ಇದು ತೆಗಿಬೋದು. ಮತ್ತು ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಿದರೆ ಪ್ರಯೋಜನಕ್ಕೆ ಬರುವುದಿಲ್ಲ. ಆ ಕಾರಣಕ್ಕೆ ಎಂತ ಮಾಡಿ, ಒಂದು ಮುಷ್ಟಿ ಆಗುವಷ್ಟು ಕರಿಮೆಣಸನ್ನು, ಕಾಳು ಮೆಣಸು ಅಥವಾ ಪೆಪ್ಪರನ್ನು ಇದರ ಜೊತೆಗೆ ಹಾಕ್ಕೊಳ್ಬೇಕು. ಅಂದರೆ ಈ ಬಟ್ಟೆಗೆ ಹಾಕ್ಕೊಂಡು 1 ರೂಪಾಯಿ ಕಾಯಿನ್ ಇಟ್ಟಿದೆ ನೋಡಿ, ಆ ಬಟ್ಟೆಗೆ ಹಾಕ್ಕೊಂಡು ಎಂತ ಮಾಡಿ ಅಂತ ಹೇಳಿದರೆ ಇದನ್ನು ಚಂದ ಮಾಡಿ ಇದೇ ಥರ ನಾನು ಈ ಪೋಟ್ಲಿ ಹೇಗೆ ಕಟ್ಟಿದ್ದೇನೆ ನೋಡಿ, ಅದೇ ರೀತಿಯಲ್ಲಿ ಇದನ್ನು ಕೂಡ ಪೋಟ್ಲಿ ಕಟ್ಟಿ.
ನೋಡಿ, ಈ ಥರ ಪೋಟ್ಲಿ ಕಟ್ಟಿ ಇದು ಕೂಡ ಶನಿವಾರನೇ ಮಾಡಬೇಕು. ಇದನ್ನು ಎಷ್ಟು ಟೈಮು ಮಾಡಬೇಕು ಅಂತ ಹೇಳಿದ್ರೆ, ಎಷ್ಟು ಶನಿವಾರ ಮಾಡಬೇಕು ಅಂತ ಹೇಳಿದ್ರೆ 11 ಶನಿವಾರ ಮಾಡಬೇಕು ಆಯಿತಾ. 11 ಶನಿವಾರ ತಪ್ಪದೇ ಮಾಡಬೇಕು. ಇದು ಹೆಂಗಸರಿಗೆ ಒಂದೊಳ್ಳೆ ಅಕಸ್ಮಾತ್ ನಿಮಗೆ ಮಾಡುವಾಗ ಎಲ್ಲಾದರೂ ಅಕಸ್ಮಾತ್ ಮುಟ್ಟಾಗಿದೆ ಅಥವಾ ಪೀರಿಯಡ್ಸ್ ಆಗಿದೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಆ ಶನಿವಾರವನ್ನು ಬಿಟ್ಟು ಪುನಃ ಆಯಿತಾ, ಪುನಃ ಒಟ್ಟು 11 ಶನಿವಾರ ಮಾಡಿ. ಅಕಸ್ಮಾತ್ ನಿಮಗೆ ಪೀರಿಯಡ್ಸ್ ಆಗಿದೆ ಅಂತ ಹೇಳ್ಕೊಂಡು ಆದರೆ ಮಾತ್ರ. ಗಂಡಸರಾದರೆ ಆರಾಮಾಗಿ ಮಾಡ್ಬೋದು, 11 ಶನಿವಾರ ಕೂಡ ಹೋಗಿ ಬರ್ಬೋದಲ್ವ ದೇವಸ್ಥಾನಕ್ಕೆ. ಹೆಣ್ಣು ಮಕ್ಕಳಿಗಾದರೆ ಒಂದು ಪೀರಿಯಡ್ಸ್ ಪ್ರಾಬ್ಲಮ್ ಇರ್ತದೆ, ಗಂಡು ಮಕ್ಕಳಿಗೆ ಆ ಥರ ಸಮಸ್ಯೆ ಇರುವುದಿಲ್ಲ. ಆ ಕಾರಣಕ್ಕೆ ಹೆಣ್ಣು ಮಕ್ಕಳು ಮಾಡೋದಕ್ಕಿಂತ ಗಂಡು ಮಕ್ಕಳು ಮಾಡಿದರೆ ಉತ್ತಮ ಅಂತ ಹೇಳ್ಕೊಂಡು ಹೇಳುದು. ಹೆಣ್ಣು ಮಕ್ಕಳು ಕೂಡ ಮಾಡ್ಬೋದು. ಪೀರಿಯಡ್ಸ್ ಆದರೆ ಆ ವಾರವನ್ನು ಬಿಟ್ಟು ಆಯಿತಾ, ಆ ವಾರವನ್ನು ಬಿಟ್ಟು. ಇವಾಗ ಅಕಸ್ಮಾತ್ ನೀವು 3 ಶನಿವಾರ ಮಾಡಿದ್ದೀರಾ, 4ನೇ ಶನಿವಾರಕ್ಕೆ ನಿಮಗೆ ಪೀರಿಯಡ್ಸ್ ಆಗಿದೆ ಅಂದರೆ ಮುಟ್ಟಾಗಿದೆ, ಆವಾಗ ನೀವೆಂತ ಮಾಡಿ ಅಂತ ಹೇಳಿದರೆ ಶನಿವಾರ ಹೋಗಬೇಡಿ, 4ನೇ ಶನಿವಾರ ಉಂಟಲ್ಲ ಅದು ಹೋಗಬೇಡಿ. ಅದನ್ನು ಎಂತ ಮಾಡಿ ಅಂತ ಹೇಳಿದರೆ ನೆಕ್ಸ್ಟ್ ಶನಿವಾರ, ಆವಾಗ ಕೂಡ ಅದು 4ನೇ ಶನಿವಾರದ ಲೆಕ್ಕನೇ ಬರ್ತದೆ ಆಯಿತಾ. ಹಾಗೆ ಮಾಡಿ 11 ಶನಿವಾರ ಮಾಡಿ. ಮತ್ತು ಪೀರಿಯಡ್ಸ್ ಆದಾಗ ಯಾವ ಕಾರಣಕ್ಕೂ ಕೂಡ ಹೋಗಬೇಡಿ. ಇದನ್ನು ಪ್ರತಿ ಶನಿವಾರ ಶನಿವಾರ 11 ಶನಿವಾರ ಕೂಡ ಈ ಥರ ಪೋಟ್ಲಿ ಕಟ್ಟಬೇಕು. ಇದನ್ನು ಅಂದರೆ ನಿಮಗೆ ಯಾರಾದರೂ ಶಾಪ ಹಾಕಿದ್ದಾರೆ, ಏಳಿಗೆ ಆಗಬಾರ್ದು ಅಂತ ಹೇಳ್ಕೊಂಡು ಹೇಳಿದರೆ ಮಾತ್ರ ಇದನ್ನುಂಟಲ್ಲ, ಈ ಪೋಟ್ಲಿಯನ್ನು ನೀವು ಒಂದು ಸಲ ಮಾಡಿದರೆ ಸಾಕಾಗ್ತದೆ. ಪ್ರತಿ ಶನಿವಾರ ಶನಿವಾರ ಮಾಡಬೇಕಂತ ಇಲ್ಲ, ಒಂದು ಶನಿವಾರ ಮಾಡಿದರೆ ಸಾಕಾಗ್ತದೆ. ಇದು 11 ಶನಿವಾರ ಕೂಡ ಮಾಡಬೇಕು. ಇದನ್ನು ಹಿಡ್ಕೊಂಡು ಹೋಗಿ ಎಂತ ಮಾಡಬೇಕು ಅಂತ ಹೇಳಿದ್ರೆ, ಶನಿ ದೇವಸ್ಥಾನದ ಒಳಗಡೆ ಹಿಡ್ಕೊಂಡು ಹೋಗಬೇಡಿ ಆಯಿತಾ. ಈ ಗಂಟನ್ನು ಶನಿ ದೇವಸ್ಥಾನದ ಒಳಗಡೆ ಹಿಡ್ಕೊಂಡು ಹೋಗಬೇಡಿ. ಅಲ್ಲಿ ಹೊರಗಡೆ ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಶನಿ ದೇವಸ್ಥಾನದ ಹೊರಗಡೆ ಭಿಕ್ಷುಕರು ಕೂತ್ಕೊಂಡಿರ್ತಾರೆ ಆಯ್ತಾ. ಭಿಕ್ಷುಕರಿಗೆ ಉಂಟಲ್ಲ ಈ ಗಂಟನ್ನು ನೀವು ಕೊಡಬೇಕು ಆಯ್ತಾ. ನಿಮಗೆ ಹೀಗೆ ಗಂಟು ಕೊಟ್ಟರೆ ಅವರು ತಗೊಳ್ಳೋದಿಲ್ಲ ಯಾವ ಕಾರಣಕ್ಕೂ, ಅವರಿಗೂ ಕೂಡ ಭಯ ಇರ್ತದಲ್ವಾ ಭಿಕ್ಷುಕರಿಗೆ ಕೂಡ, ಇವರು ಎಂತ ಕೊಡ್ತಿದ್ದಾರೆ ಅಂತ ಹೇಳ್ಕೊಂಡು ಭಯ ಇರ್ತದಲ್ಲ, ಆ ಕಾರಣಕ್ಕೆ ಭಿಕ್ಷುಕರು ತಗೊಳ್ಳೋದಿಲ್ಲ. ನೀವೆಂತ ಮಾಡಿ ಅಂತ ಹೇಳಿದ್ರೆ, ಈ ಗಂಟಿನ ಜೊತೆಗೆ ಒಂದು 50 ರೂಪಾಯಿಯೋ ಅಥವಾ 100 ರೂಪಾಯಿಯೋ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಉಂಟು ನೋಡಿ, ಅಷ್ಟು ಹಣವನ್ನು ಇದರ ಜೊತೆಗೆ ಸೇರಿಸಿ ಅವರಿಗೆ ಕೊಡಿ. 11 ಶನಿವಾರ ಇದನ್ನು ಮಾಡಿದ್ರೆ ಉಂಟಲ್ಲ, ನಿಮಗೆ ಯಾರು ಎಂತಹ ದೊಡ್ಡ ಶಾಪ ಹಾಕಿದರೂ ಕೂಡ ಆ ಶಾಪದಿಂದ ನೀವು ಮುಕ್ತಿ ಹೊಂದ್ತೀರಾ ಆಯ್ತಾ. ಮತ್ತೆ ಇದನ್ನು ಪುನಃ ಮನೆಯಲ್ಲ ತಗೊಬರ್ಲಿಕ್ಕಿಲ್ಲ, ಇದು ಭಿಕ್ಷುಕರಿಗೆ ಕೈಗೆ ಕೊಟ್ಟು ಬಿಡುದು, ಆಮೇಲೆ ವಾಪಸ್ ತಗೊಂಡು ಬರ್ಲಿಕ್ಕೆ ಹೋಗಬೇಡಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ನಾವು ಮಹಾಲಕ್ಷ್ಮಿ ಮನೆಗೆ ಬರುವುದಿಲ್ಲ, ನಾವು ಎಷ್ಟು ಕಷ್ಟಪಟ್ಟು ದುಡಿದ್ರೂ ಕೂಡ ಹಣ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಆದ್ರೆ ಗ್ರಹಚಾರ ಇದ್ರೆ ಉಂಟಲ್ಲ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಉಂಟಲ್ಲ, ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತೆ ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ, ನನಗೆ ಗೊತ್ತಿರುವ ಮಾಹಿತಿಗಳನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.